ಗ್ಯಾಸ್ಟ್ರಿಕ್ಕು, Lakva, ಪೈಲ್ಸು, ಮಂಡಿ ನೋವು, ಕಾಲು ನೋವು ಅಂತ ಬರ್ತಾರೆ.
ಹಾ ಹಾ ಹಾ
ಬೇರೆ ಬೇರೆ ಸಮಸ್ಯೆಗಳು ಸ್ವಲ್ಪ ನೋಡಿ ಹೇಳ್ತೀನಿ.
ಐದು ತಲೆಮಾರಿಂದ ನೀವು ಇದನ್ನ ಕೊಡ್ತಾ ಬಂದಿದ್ದೀರಾ.
ಗೊತ್ತು,
ನೀವು ಮಾತ್ರ ಕೊಡೋದು, ನಿಮ್ದೆಲ್ಲೂ ಬ್ರಾಂಚ್ ಇಲ್ಲ, ಬೇರೆ ಏನೂ ಇಲ್ಲ.
ಬ್ರಾ ಎಲ್ಲೂ ಬ್ರಾಂಚ್ ಇಲ್ಲ.
ಹಾ
ನಾವು ಒಬ್ಬರ ಮನೆಗೆ ಹೋಗಿ ಔಷಧಿ ತಗೊಳ್ಳಿ ಅಂತ ಹೇಳೋದು.
ಓಕೆ.
ಬಂದು ಹುಡ್ಕೊಂಡು ಬಂದವ್ರಿಗೆ ಕೊಡ್ತೀವಿ ಅಷ್ಟೇ ಹೊತ್ತು ನಾವು ಮನೆ ಮನೆಗೆ ಹೋಗಿ ಕೊಡೋದು ಇಲ್ಲ ಫೋನ್ ಮಾಡಿ ಕೊಡ್ತೀವಿ ಅನ್ನೋದು ಇವೆಲ್ಲ ಏನು ಮಾಡೋದು.
ಹಾ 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 ಹಾ
ತಮಿಳ್ನಾಡು, ಆಮೇಲೆ ಮೊನ್ನೆ ಕ್ಯಾಲಿಫೋರ್ನಿಯಿಂದ ಬಂದಿದ್ರು, ಹೈದರಾಬಾದಿಂದ ಬರ್ತಾರೆ.
ಹಾ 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 ಇಲ್ಲಿ ಇದೊಂದು ಬುಕ್, ಇದೊಂದು ಬುಕ್ ಅಲ್ಲ, ಇನ್ನೂ ಸುಮಾರು ಪುಸ್ತಕಗಳಿದೆ.
ಜಾಸ್ತಿ ಉತ್ತರ ಕರ್ನಾಟಕದವರೇ ಜಾಸ್ತಿ.
ಇಷ್ಟು ಕಡೆಯಿಂದ ಇಷ್ಟು ಜನ ಬಂದು ಇಲ್ಲಿ ಪಾರ್ಶ್ವವಾಯುಗೆ ಔಷಧಿಯನ್ನ ತಗೊಂಡು ಹೋಗಿದ್ದಾರೆ. ಈಗ ಮಂಡಿ ನೋವು ಮತ್ತೆ ಗ್ಯಾಸ್ಟ್ರಿಕ್ ಎಲ್ಲ
ಅದೆಲ್ಲ ಟ್ವೆಂಟಿ ಡೇಸ್ ಕೋರ್ಸ್ ಮಂಡಿದ್ದು ಗ್ಯಾಸ್ಟ್ರಿಕ್ದು ಸ್ಮಾಲ್ ಫಿಫ್ಟಿ ಗ್ರಾಮ್ಸ್ ಪುಡಿ ಕೊಡ್ತೀವಿ ಡೈಲಿ ಮಾರ್ನಿಂಗ್ ಕಾಲು ಸ್ಪೂನ್ ಹಾಕೊಳೋದು.
ಹಾ ಓಕೆ ಸರ್, ಇಲ್ಲಿ ಒಂದು ಸಿದ್ದರಾಮಯ್ಯ ಅವ್ರ ಜೊತೆ ಒಂದು ಫೋಟೋ ಇದೆ.
ಆ ಸರ್ಗು ಕಾಲು ನೋವು ಒಂದು ಇದಕ್ಕೆ ಆ ತೈಲ ಕೊಟ್ಟಿದ್ವಿ,
ಹಾ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿಂದ ಸರ್ಟಿಫೈಡ್ ನೀವು.
ಅದು ಸರ್ಟಿಫಿಕೇಶನ್ ಆಗಿದೆ.
ಲಕ್ವಾಗೆ ಇಲ್ಲಿ ಮಾತ್ರ ಇವರದ್ದು ಪಾರಂಪರಿಕವಾಗಿ ವೈದ್ಯ ಪರಂಪರೆಯಲ್ಲಿ ಇವ್ರು ಏನ್ ಕೊಡ್ತಿದ್ದಾರೆ ಅದು ಮಾತ್ರ ಸಿಗೋದು. ಸೀನಪ್ಪ ನಾಟಿ ವೈದ್ಯರೇ ಬೆಸ್ಟ್ ಅಂತ ನಾನು ಹಿಂದೆಯೂ ಕೂಡ ಹೇಳಿದ್ದೆ.
P M S P M S
ಇಲ್ಲಿಗೆ ಬಂದೇನೆ ತಗೊಳ್ಳಿ. ನಾವು ಅಡ್ರೆಸ್ಸು, Location, ಕಾಂಟ್ಯಾಕ್ಟ್ ನಂಬರ್ ಪ್ರತಿಯೊಂದನ್ನು ಕೊಟ್ಟಿರ್ತೀವಿ. ಇವರಿಬ್ಬರನ್ನ ನಾವು ಏನ್ ತೋರಿಸಿದೀವಿ ಇವರಿಬ್ಬರ ಹತ್ರನೇ ನೀವು ತಗೋಬೇಕು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಗೊತ್ತಾ? ನಿಮಗೆ ಈ ಹಿಂದೆ ಯಾರಿಗಾದ್ರೂ Lakva ಆಗಿದ್ರೆ, ಪಾರ್ಶ್ವವಾಯು ಆಗಿದ್ರೆ ಒಂದು ಸಲ ಸೀನಪ್ಪ ನಾಟಿ ವೈದ್ಯರನ್ನ ನೀವು ಸಂಪರ್ಕ ಮಾಡಿ ನೀವು ಆರಾಮ್ ಆಗಬಹುದು ಅನ್ನೋದ್ರ ಬಗ್ಗೆ ಒಂದು ಕಳೆದ ಬಾರಿ ಒಂದು ವಿಡಿಯೋನ ಮಾಡಿದ್ದೆ. ಆ ವಿಡಿಯೋನ ನೋಡಿ ಇಲ್ಲಿ ಸಾಕಷ್ಟು ಜನ ಬಂದಿದ್ರು, ಪಿ ಎಂ ಎಸ್ ನಾಟಿ ವೈದ್ಯರು. ಇವತ್ತು ಮತ್ತೆ ಪುನಃ ನಾನು ಸೀನಪ್ಪ ಅವ್ರನ್ನ ಭೇಟಿಯಾಗೋದಕ್ಕೆ ಬಂದಿದ್ದೆ ಇಲ್ಲಿಗೆ. ಇಲ್ಲಿ ಒಂದಿಷ್ಟು ಜನ ಪೇಷಂಟ್ಸ್ ಕೂಡ ಹೊರಗಡೆ ಇದ್ದಾರೆ. ಆದ್ರೆ ನನಗೆ ಇಲ್ಲಿ ಸೀನಪ್ಪ ಅವ್ರ ಜೊತೆ ಮಾತಾಡೋದಕ್ಕೆ ತುಂಬಾ ವಿಚಾರಗಳಿದೆ. ಅದೇನು ಎತ್ತ ಅನ್ನೋದಕ್ಕೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ನೀವು. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ಸುಮಾರು ಜನರಿಗೆ Lakva ಆಗಿದೆ ಅಥವಾ ಈ ತರ ಒಂದು ಪಾರ್ಶ್ವವಾಯು ಆದ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಯಾರಿಗಾದ್ರೂ ಪಾರ್ಶ್ವವಾಯು ಆಗಿದ್ರೆ ಅಂಥವ್ರಿಗೆ ಈ ವಿಡಿಯೋನ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾಟಿ ವೈದ್ಯ ಪದ್ಧತಿಲಿ ಇದನ್ನ ನಿವಾರಿಸ್ಕೊಳ್ಬಹುದು, ಏನಾದ್ರೂ ಸಮಸ್ಯೆ ಆಗಿದ್ದಿದ್ರೆ ಅದನ್ನ ಕ್ಲಿಯರ್ ಮಾಡ್ಕೋಬಹುದು ಅನ್ನೋದಕ್ಕೆ ಈ ಹಿಂದೆ ಆ ನಾವು ಏನ್ ಎಪಿಸೋಡ್ ಅನ್ನ ಬಿತ್ತರ ಮಾಡಿದ್ವಿ ಅದನ್ನ ನೋಡಿ ಸುಮಾರು ಜನ ಇಲ್ಲಿಗೆ ಬಂದಿದ್ದಾರೆ, ಅದರಿಂದ ಗುಣಮುಖರು ಕೂಡ ಇಲ್ಲಿ ಆಗಿದ್ದಾರೆ. ಸೊ ಇಲ್ಲಿ ಸೀನಪ್ಪ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾನು ಬಂದಿರುವ ಉದ್ದೇಶ ಒಂದ್ ಎರಡ್ ಮೂರು ವಿಚಾರ ಇದೆ. ಒಂದು, ಇಲ್ಲಿ ಈಗ ಸುಮಾರು ಜನ ನಮ್ಮ ಕಾರ್ಯಕ್ರಮವನ್ನ ನೋಡಿದ ನಂತರದಲ್ಲಿ ಬಂದಿದ್ದಾರೆ, ಅವರೆಲ್ಲರೂ ಕೂಡ ಇಲ್ಲಿನ ವೈದ್ಯ ಪದ್ಧತಿಯಿಂದ ಸರಿಯಾಗಿದ್ದಾರೆ ಮತ್ತೆ ಒಳ್ಳೆಯದಾಗಿದೆ ಅನ್ನೋದು ಗೊತ್ತಾಯ್ತು. ಇನ್ನೊಂದು, ಯಾರೋ ಒಬ್ರು ಇದೇ ತರ ಔಷಧವನ್ನ ಎಲ್ಲೋ ಬೇರೆ ಕಡೆ ಕೊಡ್ತಾ ಇದ್ದಾರೆ, ಕಾಪಿ ಮಾಡಿದ್ದಾರೆ, ಇದರಿಂದ ಈಗ ನಾನು ಹೇಳೋದು ಆರೋಗ್ಯ ಅಂತ ಹೇಳಿದ್ರೆ ಇವತ್ತೆಲ್ಲರೂ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಎಲ್ಲಿ ಸೀನಪ್ಪ ಅವ್ರು ಕೊಡ್ತಾರೆ ಅಲ್ಲಿಗೆ ಬಂದು ತಗೊಂಡ್ರೆ ಬಹುಶಃ Lakva ಆಗಿದ್ರೆ, ಪಾರ್ಶ್ವವಾಯು ಆಗಿದ್ರೆ ಅದು ಕ್ಲಿಯರ್ ಮಾಡ್ಕೊಳ್ಳೋಕ್ ಚಾನ್ಸಸ್ ಇದೆ. ಅಂಥದನ್ನ ಬಿಟ್ಟು ಯಾರೋ ಎಲ್ಲೋ ನೋಡಿದ್ದಾರೆ, ಕೇಳಿದೀವಿ ನಾವು ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿಂದನೋ ತರಿಸ್ಕೊಂಡು ಇದನ್ನ ಯಾರೋ ಕಾಪಿ ಮಾಡಿ ಅವ್ರಿಗೆ ಏನ್ ಗಂಧ ಗಾಳಿ ಗೊತ್ತಿರಲ್ಲ ಅವ್ರು ಇದನ್ನ ಕೊಡೋದ್ರಿಂದ ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಜವಾಬ್ದಾರರು ಯಾರು ಅನ್ನೋದ್ರ ಬಗ್ಗೆನೆ ನಾನು ಮತ್ತೆ ಪುನಃ ಇಲ್ಲಿಗೆ ಬಂದಿರುವಂತದ್ದು. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ ಗುರುಗಳೇ?
ಇದು ನಮ್ಮದು ಪರಂಪರೆಯಿಂದ ಬಂದಿರೋದು.
ಹ್ಮ್ ಹ್ಮ್
ನಾವು ಇಲ್ಲೇ ಸ್ಥಳದಲ್ಲಿ ಬಂದವ್ರಿಗೆ ಔಷಧಿ ಕೊಟ್ಬಿಟ್ಟು ಚೆನ್ನಾಗಿ ಆಯ್ತಾವ್ರೆ ನಿಮ್ಮ ಒಂದು
ಹ್ಮ್ ಹೌದು.
ಪ್ರೋಗ್ರಾಮಿಂದ.
ಹಾ ಹಾ
ಇವತ್ತು ಯಾರೋ ಬೇರೆಯವರು ಯಾರೋ ಒಂದು ಕಾಪಿ ಮಾಡಿ ಔಷಧಿ ಕೊಟ್ಟವ್ರೆ, ನಮ್ಮ ಥರದ್ದೇ ಮಾಡಿ ಔಷಧಿ ಕೊಟ್ಟವ್ರೆ.
ಹಾ ನಿಮ್ ತರದ್ದೇ ಹಾ ಹಾ
ಅದನ್ನ ಏನು ಮಾಡಬೇಕು, ಹೆಂಗೆ ತಪ್ಪಿಸ್ಬೇಕು ಅಂತ ಒಂದು ಸಲಹೆಗೆ ನೀವು ಮಾತಾಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಹೌದು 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 ನಿಜ. ಯಾಕಂದ್ರೆ ಯಾರೋ ಒಬ್ರು ಕಾಪಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮಷ್ಟು ಪರಿಪೂರ್ಣವಾದ ಔಷಧಿ ಖಂಡಿತವಾಗಿ ಆಗೋದಿಲ್ಲ.
ಹ್ಞೂ
ಯಾಕಂದ್ರೆ ನೀವು ಪಾರಂಪರಿಕವಾಗಿ ನಿಮ್ಮ ಆ ತಂದೆಯವರು ಇರ್ಬೋದು, ತಾತವರು ಇರ್ಬೋದು, ಅಲ್ಲಿಂದ ನೀವು ಏನ್ ಬೆಳೆಸ್ಕೊಂಡ್ ಬಂದಿದ್ದೀರಾ ಅದನ್ನ ಇವತ್ತು ಕೂಡ ನೀವೇ ನಿಂತು ಕೊಡ್ತಿದ್ರ, ಇಲ್ಲಿ ಬೇರೆ ಯಾರು ಕೊಡೋದಿಲ್ಲ ಅಲ್ವಾ?
ಆಗಿಲ್ಲ, ಯಾರು ಕೊಡಂಗಿಲ್ಲ. ನಾವೆಲ್ಲೂ ಬೇರೆ ಕಡೆ ಇದು ಮಾಡಿಲ್ಲ, ಔಷಧಿಗಳು ಕೊಡೋದು ಇನ್ನೊಂದು ಮತ್ತೊಂದು ಹೋಗೋದು, ಲಾಂಚು ಮಾಡಿಲ್ಲ, ಅವ್ರ ಮನೆತಕ್ಕೆ ಹೋಗೋದು ಏನೂ ಮಾಡಿಲ್ಲ.
ಹ್ಮ್ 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 ಹ್ಮ್
ಬಂದವ್ರು ಕೊಡ್ತಾಯಿದ್ವಿ, ಅವರು ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟು ಗುಣಮುಖರಾಗ್ತಾವ್ರೆ, ಯಾರೂ ಫೈಲೂರಾಗಿಲ್ಲ, ಚೆನ್ನಾಗಾಯ್ತವ್ರೆ.
ಹ್ಮ್ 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 ಈಗ ಹೇಗೆ Lakva ಇದ್ದವ್ರು ಮಾತ್ರ ಬರ್ತಾರಾ ಅಥವಾ ಬೇರೆ ಬೇರೆಯವ್ರು?
ಇದನ್ನು ಇದನ್ನು ಬೇರೆ ಗ್ಯಾಸ್ಟ್ರಿಕ್ಕು, Lakva, ಪೈಲ್ಸು, Mandi Novu, ಕಾಲು ನೋವು ಅಂತ ಬರ್ತಾರೆ.
ಹ್ಮ್ ಹಾ ಹಾ ಹಾ
ಬೇರೆ ಬೇರೆ ಸಮಸ್ಯೆಗಳು ಸ್ವಲ್ಪ ನೋಡಿ ಹೇಳ್ತೀನಿ, ಹಿಂಗೆ ಮಾಡ್ಕೊಳ್ಳಿ ಅಂತ.
ಹಾ ಹಾ ಹಾ
ಅಂಥದನ್ನ ಬೇರೆಯವ್ರು ಯಾರೋ ಕಾಪಿ ಮಾಡಿ ನಾನು ಕೊಡ್ತೀನಿ ಅಂತ ಅವ್ರ ನಂಬರ್ ಕೊಡ್ತಾರೋದು, ಅವ್ರಿಗೆ ಇಷ್ಟು ದುಡ್ಡು ಹಾಕಿ ಅನ್ನೋದು, ಈ ಥರ ಮಾಡ್ತಾ ಇರೋದಕ್ಕೆ ನಿಮ್ಮ ಸಲಹೆ ತಗೊಂಡು ಒಂದು ಪ್ರೋಗ್ರಾಮ್ ಫಿಕ್ಸ್ ಮಾಡೋಣ ಅಂತ ಕರೆಸಿದ್ದೀವಿ.
ಹಾ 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 ಹ್ಮ್ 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 ಈಗ ಈ ಈ ಈ ತರ ಮಾಡ್ತಾರಲ್ಲ, ಈಗ ಮಾಡೋರಿಗೆ ಒಂದು ಏನ್ ಮಾಡ್ಬೇಕು ಅನ್ನೋದನ್ನ ಆಮೇಲೆ ಮಾತಾಡೋಣ. ಅದಕ್ಕೂ ಮುಂಚೆ ಈಗ ಇಲ್ಲಿಗೆ Lakva ಆಗಿರೋರು ಬರ್ತಾರೆ, ಮತ್ತೆ ಬಂದವರಿಗೆ ಹೆಂಗ್ ರಿಸಲ್ಟ್ ಇತ್ತು, ಮತ್ತೆ ಅದನ್ ಬಿಟ್ರೆ ಬೇರೆ ಯಾವ್ದಕ್ಕೆಲ್ಲ ಬರ್ತಾರೆ ಇಲ್ಲಿಗೆ?
Lakva ಮೂರು ತಿಂಗಳೊಳಗೆ ನಾವು ಔಷಧಿ ಕೊಡ್ತಾಯಿದ್ದೀವಿ.
ಹಾ ಹ್ಮ್
ಮೂರು ತಿಂಗಳೆಲ್ಲ ನೀಟಾಗಿರ್ತಾರೆ.
ಹಾ ಮೂರ್ ತಿಂಗಳು ಕೊಡ್ತೀರಾ?
ಮೂರು ತಿಂಗಳು ತೊಂಬತ್ತು ದಿವಸ ಅದು ಡೋಸೇಜ್.
ಓಕೆ. ಹಾ ಹಾ
ಒಂದು ತಿಂಗಳಿಗೆ ಒಂದು ಫಾರ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟು ಹಿಂಗಾಗಿರ್ತಾರೆ.
ಹಾ ಹಾ ಹಾ
ಕೆಲವರು ಪಥ್ಯ ಅವೆಲ್ಲ ಕರೆಕ್ಟ್ ಮಾಡ್ಬಿಟ್ಟು ಒಂದು ತಿಂಗಳಿಗೆ ಚೆನ್ನಾಗಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗೋದು ಈಗ, ಫುಡ್ ತಿಂಗ್ ಫುಡ್ಸು ಎಲ್ಲ, ಅದು ಒಂದು ಟ್ವೆಂಟಿ ಡೇಸಲ್ಲಿ ನೀಟಾಗಿರ್ತಾರೆ.
ಹ್ಮ್ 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 ಹ್ಮ್
ಪೈಲ್ಸು ಅದೊಂದು ವಾರದಲ್ಲಿ ಎಂಥ ಬ್ಲಡ್ ಬೀಳ್ತಾ ಇರಲಿ, ಗಾಯ ಆಗಿರಲಿ, ಚುಚ್ತಾ ಇರಲಿ, ಒಂದು ವಾರದಲ್ಲಿ ನೀಟಾಗಿರ್ತಾರೆ.
ಹ್ಮ್ ಹ್ಮ್ ನೀವು ನಿಮ್ಮ ತಂದೆಯವ್ರ ಕಾಲದಿಂದಲೂ ಇದು ಮಾಡ್ಕೊಂಡು ಬಂದಿದ್ರೆ?
ಇದು ಐದನೇ ತಲೆಮಾರು.
ಐದನೇ ತಲೆಮಾರು.
ಐದನೇ ತಲೆಮಾರು.
ಓಕೆ.
ನಾವಿದನ್ನೆಲ್ಲೂ ಪ್ರಚಾರ ಮಾಡೋಕ್ಕೋಗಲಿಲ್ಲ.
ನೀವು ಬಂದು ಇದನ್ನ ಇದು ಮಾಡಿದಷ್ಟೇ, ಪ್ರಚಾರ ಆಗಲಿ, ಒಳ್ಳೇದಾಗ್ತಾ ಇದೆ ತಿಳ್ಕೊಂಡೆ ಅಂತ ಬಂದು ನೀವು ಇದನ್ನ ಸ್ವಲ್ಪ ಅಡ್ವೈಸ್ ಮಾಡಿ.
ಹೌದು, ಐದು ತಲೆಮಾರಿಂದ ನೀವು ಇದನ್ನ ಕೊಡ್ತಾ ಬಂದಿದ್ದೀರಾ, ನೀವು ಮಾತ್ರ ಕೊಡೋದು, ನಿಮ್ದೆಲ್ಲೂ ಬ್ರಾಂಚ್ ಇಲ್ಲ, ಬೇರೆ ಹಾ.
ಎಲ್ಲೂ ಬ್ರಾಂಚ್ ಇಲ್ಲ. ನಾವು ಒಬ್ಬರ ಮನೆಗೆ ಹೋಗಿ ಔಷಧಿ ತಗೊಳ್ಳಿ ಅಂತ ಹೇಳೋಲ್ಲ.
ಹ್ಮ್ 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 ಓಕೆ ಓಕೆ
ಅತಿ ಕಡ್ಬಿಡು ಬರ್ತಾರೆ, ಅವ್ರಿಗೆ ಏನು ಮಾಡೋದು, ನೋಡಲೇಬೇಕು, ಕೊಡಲೇಬೇಕು.
ಹಾ ಹ್ಮ್ ಹ್ಮ್
ಈ ಪರಿಸ್ಥಿತಿ ನಾವು ನಡ್ಕೊಂಡು ಹೋಗ್ತಾ ಇದೀವಿ.
ಓಕೆ.
ಬೇರೆಯವರು ದುಡ್ಡಿನಾಸೆಗೆ ಕಾಪಿ ಮಾಡಿ ನಾನು ಕೊಡ್ತೀನಿ ಅಂತ ಹೇಳಿ ಇದು ಮಾಡೋಕ್ಕೆ ಸ್ವಲ್ಪ ಅನುಮಾನ ಬಂತು ನಮಗೆ.
ಹಾ ಹಾ ಹಾ
ಅದಕ್ಕೆ ನಿಮ್ಮನ್ನು ಕರೆಸಿ ಇದ್ರ ಸಲಹೆ ಕೊಡಿ, ಏನು ಮಾಡೋದು.
ನೋಡಿ ವೀಕ್ಷಕರೇ, ಈಗ ಇವತ್ತಿಲ್ಲಿಗೆ ಬಂದಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ Lakva ವಿಚಾರವಾಗಿ ಏನಾದ್ರೂ ನಿಮ್ಗೆ ಒಂದು ಸಿದ್ಧ ಔಷಧ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಇವ್ರು ಮಾತ್ರ ಕೊಡೋದಕ್ಕೆ ಸಾಧ್ಯ. Seenappa Nati Vydyaru ಮಾತ್ರ ಇಲ್ಲಿ ಈ ಭಾಗದಲ್ಲಿ ಕೊಡೋದಕ್ಕೆ ಸಾಧ್ಯ. ಯಾರಾದ್ರೂ ಬೇರೆ ಯಾರೋ ಕೊಡ್ತೀನಿ, ನಂದು ಅಲ್ಲಿದೆ ಇಲ್ಲಿದೆ, ಅವರೇ ಇಲ್ಲಿಂದ ಒಂದು ಬ್ರಾಂಚ್ ಇದೆ ಅಂತೆಲ್ಲ ಹೇಳಿ ನಿಮ್ಗೆ ಏನಾದ್ರೂ ಫೋನ್ ಮಾಡಿದ್ರೆ ದಯವಿಟ್ಟು ನಂಬೇಡಿ. ಇವ್ರ ಹತ್ರನೇ ಇವ್ರ ಕೈ ಮೂಲಕನೇ ನೀವು ಅದನ್ನ ತಗೊಂಡ್ರೆ ನಿಮ್ಗದು ಬೆಸ್ಟ್ ಆಗಿರುತ್ತೆ.
ಈ ಸ್ಥಳಕ್ಕೆ ಬಂದು ನಾವು ಅದಕ್ಕೆ ಸಲಹೆ ತಗೊಂಡು ಅವ್ರಿಗೆ ಸಮಾಧಾನ ಪಡಿಸಿ ಔಷಧಿ ಕೊಟ್ರೆ ಅರ್ಧ ಕಾಯಿಲೆ ಹೋಗ್ಬೇಕು.
ಹೌದು, ಹಾ ಹೌದು ಅಲ್ವಾ?
ಅವ್ರಿಗೆ ಸಮಾಧಾನ ಪಡಿಸ್ಬೇಕು, ಅವ್ರ ನಂಬಿಕೆ ಬರ್ಬೇಕು.
ಹ್ಮ್
ಪರವಾಗಿಲ್ಲ, ಆಲ್ಮೋಸ್ಟ್ ಮಾತಾಡ್ತಾ ಇರಲಿಲ್ಲ, ಏನಿಲ್ಲ, ಫುಲ್ಲು ಬಾಯಿ ಫುಲ್ಲು ಸೈಡ್ ಹೋಗಿತ್ತು. ಈಗ ಸ್ವಲ್ಪ ಮಾತಾಡ್ತಾ ಇದ್ದಾರೆ.
ಎಣ್ಣೆ ತಗೊಂಡೋಗೋದ್ರಿಂದ ಪರವಾಗಿಲ್ಲ ನಿಮಗೆ, ಹೇಗಿದೆ?
ನಿದ್ರೆನೂ ಚೆನ್ನಾಗಿ ಬರುತ್ತೆ, ಕಾಲಿಗೆಲ್ಲ ತಿಕ್ಕೊಂಡು ಮಲಿಕೊಂಡು ಎಳ್ತಾ ಎಲ್ಲ ಏನಿರಲ್ಲ, ಎಲ್ಲ ವಾಸಿಯಾಗಿದೆ.
ಹ್ಮ್
ಮಂಗಳೂರಿಂದ ಬಂದಿದ್ದೇನೆ ನಾನು. ನನ್ನ ಅತ್ತಿಗೆ ಎರಡು ಸೈಡ್ ಪಾರ್ಶ್ವವಾಯುವಾಗಿ ತುಂಬ ಕಷ್ಟಪಡ್ತಿದ್ರು. ಯಾರು ನಮಗೆ ಇಲ್ಲಿದೊಂದು ಲಿಂಕ್ ಮತ್ತು ವಿಡಿಯೋ ತೋರಿಸಿ ನಾವು ಇದನ್ನು ಈ ಅಡ್ರೆಸ್ಸಿಗೆ ನಾವು ಬಂದಿದ್ದೇವೆ. ಈಗ ಒಂದು ತಿಂಗಳಾಯಿತು ಇಲ್ಲಿದ್ದು ಮದ್ದು ಹಿಡ್ಕೊಂಡು ಹೋಗಿ. ಇದರಲ್ಲಿ ನಮಗೆ ತುಂಬ ಇಂಪ್ರೂವ್ಮೆಂಟ್ ಆಗಿ ಕಾಣ್ತಾ ಉಂಟು. ಅವರಲ್ಲಿ ಮೂವತ್ತೈದು ಪರ್ಸೆಂಟ್ ಅಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಕೈ ಕಾಲಲ್ಲೆಲ್ಲ ಸ್ವಲ್ಪ ಚಲನವಲನ ಕಾಣ್ತಾ ಉಂಟು.
ಶಿವಕುಮಾರ್ ಅಂತ ನನ್ನ ಹೆಸರು. ಗ್ಯಾಸ್ಟ್ರಿಕ್ಕಿಗೆ ಮಾತ್ರ ಭಾಳ ತುಂಬ ಒಳ್ಳೆಯದು ಸರ್. ನಾನು ಎಷ್ಟೆಷ್ಟು ಆಸ್ಪತ್ರೆಗಂತೂ ಸುಮಾರು ಗ್ಯಾಸ್ಟ್ರಿಕ್ ಮಾತ್ರೆ ನುಂಗ್ಬಿಟ್ಟಿದೆ, ಅಷ್ಟು ನನಗೆ ನೋವು ಬಾಧೆ ಅಷ್ಟು ಇದಾಗ್ಬಿಟ್ಟಿತ್ತು. ಆದರೆ ಈ ಮಾ ಈ ಪೌಡ್ರು ಮಾತ್ರ ನಾಲ್ಕೇ ದಿವಸ ಕುಡಿದಿತ್ತು. ಆದರೆ ನನಗೆ ನಮ್ಮ ಮಿಸಸ್ ಇಬ್ರಿಗೂ ಕ್ಲಿಯರ್ ಆಗಿದೆ. ಮಾತ್ರೆನೇ ಬಿಟ್ಬಿಟ್ಟಿದ್ದೀನಿ ನಾನು ಹುಡ್ಕೋದು ಇವಾಗ. ಗ್ಯಾಸ್ಟ್ರಿಕ್ಗಂತೂ ಪೌಡ್ರು ಒಳ್ಳೇದಂತೂ ಒಳ್ಳೇದು, ತುಂಬ ಒಳ್ಳೆಯದು ಸರ್ ಇದು.
ಫೋರ್ ಇಯರ್ಸಿಂದ ಇಲ್ಲಿ ಬಂದು ಮೆಡಿಷನ್ ತಗೊತಾ ಇದ್ದೀವಿ. ನನಗೆ ಫುಲ್ಲು ಬ್ಯಾಕ್ ಪೇನ್ ಬಂದು ಬೆಡ್ ಮೇಲೆ two years back pain full bed ರೆಸ್ಟಲ್ಲೇ ಇದ್ದೆ. ಏನೊಂದು ಕೆಲಸ ಮಾಡೋಕ್ಕೆ ಬರ್ತಿರಲಿಲ್ಲ. ನಾವೆಲ್ಲದಕ್ಕೂ ಕೆಲಸದವ್ರು ಇಟ್ಕೊಂಡಿದ್ವಿ. ಯೂರಿನ್ ಪಾಸ್ ಮಾಡೋಕ್ಕೆ ಮಾತ್ರ ನಾನು ಬಾತ್ರೂಮಿಗೆ ಹೋಗ್ತಾ ಇದ್ದೆ ಅಷ್ಟೇ. ಇನ್ನು ಫುಲ್ ಬೆಡ್ ಮೇಲೆ ಇದ್ದೆ. ಈ ಆಯಿಲ್ ಹಚ್ಚಿದ ಮೇಲೆ ಒಂದು ನಾನು ಎಂಟತ್ತು ಬಾಟಲ್ ಉಪಯೋಗಿಸಿದ್ದೀನಿ ಈಗ ಫೋರ್ ಇಯರ್ಸಿಗೆ. ಈಗ ಫುಲ್ ಓಡಾಡ್ತೀನಿ, ಈ ಕಾರ್ ಡ್ರೈವಿಂಗ್ ಮಾಡ್ತೀನಿ. ಫಸ್ಟು ಏನೊಂದು ಒಂದು ಒಂದು ಗ್ಲಾಸ್ ನೀರು ತಗೊಂಡು ಕುಡಿಯೋಕೆ ಬರ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಇದ್ದು ನಾನು ಬೆಡ್ ಮೇಲೆ ಮಲಗಿದ್ದೆ.
ನಾವು ತುಮಕೂರು ಹತ್ರ ಮಲ್ಸೋದಿಂದ ಬಂದಿದ್ದು. ನಾವು ಸ್ಟ್ರೋಕ್ಗೆ ಅಂತೇಳಿ ಇಲ್ಲಿ ಬಂದು ಅಲ್ಲೇ ಎರಡು ತಿಂಗಳ ಹಿಂದೆ ಬಂದು ನಾವು ಸ್ಟ್ರೋಕ್ಗೆ ಇಲ್ಲಿ ಇದನ್ನ ಆಯುರ್ವೇದಿಕ್ ಮೆಡಿಸಿನ್ ತಗೊಂಡೋಗಿದ್ದು. ನನಗೆ ಹೋಗಿ ತಗೊಂಡು ಮೆಡಿಸಿನ್ ತಗೊಂಡು ಹತ್ತೇ ದಿವಸಕ್ಕೆ ಒಂದು ಫಿಫ್ಟಿ ಪರ್ಸೆಂಟು ರಿಕವರಿ ಆಯಿತು. ಈಗ ನೈಂಟಿ ಪರ್ಸೆಂಟ್ ರಿಕವರಿ ಆಗಿದೆ. ಈಗ ಆರೋಗ್ಯವಾಗಿ ಚೆನ್ನಾಗಿದ್ದೀನಿ, ಏನೇ ಸಮಸ್ಯೆ ಇಲ್ಲ.
ನಮಸ್ಕಾರ, ಗೋಪಾಲ್ ಅಂತ ಬೆಂಗಳೂರಿಂದ. ನಮ್ಮ ತಂದೆಯವರಿಗೆ Stroke ಹೊಡೆದಿತ್ತು last December, that is twenty twenty ಒನಲ್ಲಿ. We tried several English medicine, ಎಲ್ಲ ಕಡೆ ಆಯಿತು. ಹಾಗೆ ಕೊನೆಗೆ ಇಲ್ಲಿ ಸೀನಪ್ಪರ ಇದರಲ್ಲಿ ಬಂದು ನಾಟಿ ಔಷಧಿ ತೊಗೊಂಡು ಒಂದು ತಿಂಗಳಾಗಿಗೆ ಸ್ವಲ್ಪ ಗುಣ ಕಂಡಿದೆ. ಈಗ ಕೈ ಕಾಲೆಲ್ಲ ಚೆನ್ನಾಗಿ ಆಡಿಸ್ತಾ ಇದ್ದಾರೆ. ಸೆಕೆಂಡ್ ಟೈಮ್, ಥರ್ಡ್ ಟೈಮ್ಗೆ ಇನ್ನೂ ಬರಬೇಕು. ಗುಡ್, ಚೆನ್ನಾಗಿ ಒಳ್ಳೆ ನಂಬಿಕೆ ಮೇಲೆ ಮಾಡ್ಕೊಂಡು ಹೋಗ್ಬೇಕು. ಫಾಸ್ಟಾಗಿ ಈಗ ಆ್ಯಕ್ಟಿವಿಟೀಸ್ ಇದೆ ಅವ್ರದ್ದು.
ಹೆಸರು ಕೆ ಶ್ರೀನಿವಾಸ ಮೂರ್ತಿ ಅಂತ. ನಾನು ಮೈಸೂರಿಂದ ಬಂದಿದ್ದೀನಿ. ನಾನು ಥರ್ಡ್ ಟೈಮ್ ಬಂದಿದ್ದೀನಿ. ಇದು ನನಗೆ ಸ್ಟ್ರೋಕ್ಸ್ ಆಗಿತ್ತು. ಈಗ already seventy sixty to seventy percent improve ಆಗಿದೆ ಥರ್ಡ್ ಟೈಮ್. Thank you.
ನಮಸ್ತೆ, ನಾವು ಮಧುಗಿರಿಯಿಂದ ಬಂದಿರೋದು, ತುಮಕೂರು ಡಿಸ್ಟಿಕ್ಕು. ನಮ್ಮ ತಂದೆಯವ್ರ ಗಾಡೀಲಿ ಬಿದ್ದು ಕೈ ಸ್ವಲ್ಪ ಬ್ಲಡ್ ಕ್ಲಾಟ್ ಆಗಿತ್ತು, ಜೋವು ಬಂದಂಗೆ ಆಗೋದು ಚಳಿಗಾಲದಲ್ಲಿ. ಇವಾಗ ಈ ಔಷಧಿ ತಗೊಂಡು ಒಂದು ತಿಂಗಳಾಗಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಕ್ಯೂರ್ ಆಗಿದೆ ಅನಿಸುತ್ತೆ. ಮುಂದೆ ಈ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಈ ಔಷಧಿಯಿಂದ ತುಂಬ ಅನುಕೂಲ ಆಗಿದೆ.
ವಿಜಯವಾಡದಿಂದ ರವಿ ಅನ್ನೋರನ್ನ ಕರ್ಕೊಂಬಂದಿದ್ದು. ಇದು third third month. So two months ತುಂಬ ಇಂಪ್ರೂವ್ ಆಗಿದೆ. ಮೋರ್ ದ್ಯಾನ್ ಸಿಕ್ಸ್ಟಿ ಪರ್ಸೆಂಟು ಅನುಕೂಲ ಆಗಿದೆ.
ಸೂರ್ಯಪ್ರಕಾಶ್ ಅಂತ. ಇದು ನಾನು ಮೂರನೇ ಸತಿ ಬರ್ತಾ ಇರೋದು. ನನಗೆ ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ನಡೆಯೋಕ್ಕಾಗ್ತಾ ಇರಲಿಲ್ಲ, ಯಾರನ್ನ ಹಿಡ್ಕೊಂಬರ್ಬೇಕಾಯ್ತು ನನ್ನ. ಈಗ ನಾನು ಸ್ವಂತವಾಗಿ ಬರ್ತಾ ಇದ್ದೀನಿ. ನನಗೆ ಈಗ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಮೇಲಾಗಿದೆ. ಈ ಔಷಧಿ ತೊಗೊಂಡಾಗಿಂದ ಭಾಳ ಇಂಪ್ರೂವ್ಮೆಂಟು ಕಾಣ್ತಾ ಇದೆ ನನಗೆ.
ನನ್ನ ಹೆಸರು ಸತ್ಯನಾರಾಯಣ ಮೂರ್ತಿ. ನಾವು ಮೂಡ್ಲುಪಾಳ್ಯದಿಂದ ಬಂದಿದ್ದೀವಿ. ಮುಂಚೆ Stroke ಹೊಡೆದು ಮೇ ಹದಿನೇಳನೇ ತಾರೀಕು ಇದಾಗಿತ್ತು ನನಗೆ. ಈಗ Stroke ಹೊಡೆದಾಗ ಸ್ವಲ್ಪ ಸುಸ್ತು ಮತ್ತು ತಲೆ ಸುತ್ತೋದು ಮತ್ತು ನಡೆಯೋದಕ್ಕೆ ಸ್ವಲ್ಪ ತೊಂದರೆ ಎಲ್ಲ ಇತ್ತು. ಈಗೇನಿಲ್ಲ, ಆರಾಮಾಗಿದ್ದೀವಿ ನಾನು.
ನಮಸ್ಕಾರ ಸರ್, ನಮ್ಮ ಹೆಸರು ಲೋಕೇಶ್ ಅಂತ. ನಾವು ಜಾಲ್ಮದಿಂದ ಬಂದಿರೋದು. ನಾವು ಈಗ ನಮ್ಮ ತಂದೆಯವರಿಗೆ ಒಂದು ತಿಂಗಳ ಹಿಂದೆ ಮೈಲ್ಡ್ Stroke ಆಗಿತ್ತು. ಇಲ್ಲಿ ಈ ಜಾಗಕ್ಕೆ ಕರ್ಕೊಂಡು ಬಂದು ನಾವು ಒಂದು ಟ್ರೀಟ್ಮೆಂಟ್ ಕೊಡಿಸಿದ್ವಿ. ಇಲ್ಲಿ ಆಯುರ್ವೇದದ ಮುಖಾಂತರ ನಮಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಒಂದು ಆಯಿಲು ಮತ್ತು ಕೆಲವು ಮೆಡಿಷನ್ಗಳ ಒಂದು ಎಲ್ಲ ಮಿಶ್ರಣವನ್ನು ಕೊಟ್ಟು ನಮಗೆ ಒಂದು ತಿಂಗಳಿಂದ ಕೊಟ್ಟಿದ್ದರು. ಇದು ಎರಡನೇ ಟೈಮ್ ಬರ್ತಾಯಿದ್ದೀವಿ. ಎರಡನೇ ಟೈಮ್ ಬರೋಷ್ಟರಲ್ಲಿ ಒಂದು ತಿಂಗಳಲ್ಲಿ ಈಗ ಏನು ಕೈ ಮೊದಲು ಕೈಯೆಲ್ಲ ಎಡಗಡೆ ಕೈಯೆಲ್ಲ ಬಳಸೋಕ್ಕಾಗ್ತಿರಲಿಲ್ಲ, ಯಾವುದೇ ರೀತಿ ಎತ್ತಕ್ಕೆ ಮತ್ತು ಇದಕ್ಕೆಲ್ಲ ಕಷ್ಟ ಆಗ್ತಿತ್ತು. ಒಂದು ನೀರು ಗ್ಲಾಸ್ ಕುಡಿಯೋದಕ್ಕೂ ಕೂಡ ಎತ್ಕೊಳ್ಳೋಕ್ಕೂ ಕಷ್ಟ ಇತ್ತು. ಈಗ ಅವ್ರ ಕೆಲಸ ಅವರೇ ಮಾಡ್ಕೊತಾರೆ. ಇವಾಗ ಎರಡು ಕಿಲೋಮೀಟ್ರ್ ಆದರೂ ಕೂಡ ಸರಾಗವಾಗಿ ಓಡಾಡ್ತಾರೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಈಗ ಎರಡನೇ ತಿಂಗಳಿಗೆ ಸುಮ್ಮನೆ ಚೆಕಪ್ಗೆ ಅಂತ ಹೇಳಿ ಬಂದಿದ್ವಿ. ಪೂರ್ಣ ಒಂದು ತೊಂಬತ್ತು ಪರ್ಸೆಂಟ್ ಗುಣ ಆಗಿದ್ದಾರೆ ಈಗ.
ದೊಡ್ಡ ಆಂಜನೇಯಲು. ನಾವು ನಾವು Paralysis ಆಗಿತ್ತು ಮುಂಚೆ.
ಎರಡು ವರ್ಷದಿಂದ ಎರಡು ಎರಡು ವರ್ಷಕ್ಕೆ ಮುಂಚೆ ಆಗಿತ್ತು. ಈ ಈ ಬ ಇಲ್ಲಿ ಬಂದಾಗಿಂದ ಈ ಇಪ್ಪತ್ತೈದು ದಿವಸಕ್ಕೆ ಚೆನ್ನಾಗಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂತ. ಎರಡೂವರೆ ವರ್ಷಕ್ಕೆ ಮುಂಚೆ ನನ್ನ ಬಾಮೈದ ಬಾಲು ಅಂತ ಅವ್ರ ಹೆಸರು. ಸಡನ್ ಒಂದು ದಿವಸ ಹೊಟ್ಟೆ ನೋವು ಅಂತ ಹಾಸ್ಪಿಟ್ಲ್ಗೆ ಹೋದ. ನೋಡ್ರೆ ಮಾರನೇ ದಿವಸ ಅವ್ರಿಗೆ Stroke ಆಗೋದು ಡಾಕ್ಟರ್ ಹೇಳ್ಬಿಟ್ರು. ಆ ಟೈಮ್ ಲಾಕ್ಡೌನು ಕೂಡ ನಾವೆಲ್ಲೂ ಬೇರೆ ಕಡೆ ವ್ಯವಸ್ಥೆ ಮಾಡಲಿಕ್ಕೆ ಆಗಲಿಲ್ಲ ನಮ್ಮಿಂದ. ಅಲ್ಲಿ ಫರ್ದರ್ ಏನು ಮಾಡೋಕ್ಕೋ ಮಾಡ್ದೋ, ಆಪ್ರೇಷನ್ ಮಾಡ್ದೋ, ಪಳಮ್ನೇರಿ ಅಂತ ಎಲ್ಲೋ ಹೇಳಿದ್ರು, ಅಲ್ಲಿ ಕರ್ಕೋದು, ಮದ್ದೂರಿಗೆ ಹೋದು. ಎರಡು ವರ್ಷದಲ್ಲಿ ಸ್ಟ್ರೋಕಿಗೆ ಮ್ಯಾಕ್ಸಿಮಮ್ ಏನು ಟ್ರೀಟ್ಮೆಂಟು ಅಷ್ಟು ನಾನು ಮಾಡಿಬಿಟ್ಟೆ. ಹದಿನಾಲ್ಕು ಲಕ್ಷ ಖರ್ಚು ಮಾಡಿದ್ದೀನಿ ನಾನೇ. ಹದಿನಾಲ್ಕು ಲಕ್ಷ ಖರ್ಚು ಮಾಡ್ಬಿಟ್ಟೆ ಅಂತ ಹೇಳೋಕ್ಕೋಸ್ಕರ ಇವ್ರು ಐದು ಸಾವಿರ ನಮ್ಮನ್ನು ಕೇಳಲ್ಲ ಅಲ್ವರಾ? ಸೊ ಅಷ್ಟಕ್ಕೂ ಅವನು ಫಲ ಇಲ್ಲ. ಬರೀ ಬೆಡ್ಡೇ ಅವನು, ಬೆಡ್ಡೇ ರೂಮೇ, ಬರೀ ಒಂದು ಏಯ್ಟ್ ಏಯ್ಟ್ ರೂಮು, ಆಚೆನೇ ಬಂದಿಲ್ಲ ಅವನು. ಅವನ್ನ ನೋಡಬೇಕಂದ್ರೆ ಎರಡು ದಿವಸ ಮುಂಚೆ ಫೋನ್ ಮಾಡಬೇಕಿತ್ತು, ಯಾವಾಗ ಸಿಗ್ತೀಯ ಅಂತ. ಹಂಗಿದ್ದ ಅವನು, ಆ ಆ ರೀತಿ ಆಗಿತ್ತು. ಈಗ ಥರ್ಡ್ ಟೈಮ್ ಇಲ್ಲಿ ಮೆಡಿಸಿನ್ ತೊಗೊಳಕ್ಕೆ ನಾನು ಬಂದಿದ್ದೀನಿ. ಈಗ ಇಲ್ಲಿ ಮೆಡಿಸಿನ್ ತೊಗೊಂಡು ಎರಡು ತಿಂಗಳಾಗಿದೆ ಅವನು. ಈಗ ಅವನು ಯಾರು ಹೆಲ್ಪ್ ಇಲ್ಲದೆ ಅವನಿಗೆ ಅವನಾಗಿ ರೂಮಿಂದ ಮನೆಯಿಂದ ಫಸ್ಟ್ ಫ್ಲೋರಿಂದ ಕೆಳಗೆ ಬಂದು ಅಡ್ಡಾಡ್ಕೊಂಡು ಆರಾಮಾಗಿ ಓಡಾಡ್ತಿದ್ದಾನೆ. ಇಷ್ಟು ಮಟ್ಟಿಗೆ ಅವ್ನು ಬಂದಿದ್ದು ದೊಡ್ಡ ವಿಷಯ. ನೋಡ್ರಿ, ಇದೇ ಮೆಡಿಸನ್, ಬೇರೆ ಏನಿಲ್ಲ. ಎಷ್ಟೋ ಖರ್ಚಾಯ್ತು, ನಾನು ಅವ್ರಿಗೆ ಹೇಳಿದ್ದೆ, ನಾವು ಖರ್ಚು ಮಾಡ್ಬಿಟ್ಟು ನಮಗೋಸ್ಕರ ನಾನು ಜಾಸ್ತಿ ಕೇಳೋಕ್ಕೋಗಲ್ಲ. ಇದೇ ವಿಷಯ.
ಹೆಸರು ಶಿವರಾಜ್ ಅಂತ, ಬೆಂಗಳೂರಿಂದ ಬಂದಿದ್ದೀವಿ. ಸೋಪ್ ಥರ ಹೊಡೆದಿತ್ತು ತುಟಿಗೆ. ಇಲ್ಲಿಗೆ ಬಂದು ಫೋ ಇದರಲ್ಲಿ ಟಿ ವಿನಲ್ಲಿ ನೋಡಿ ಇಲ್ಲಿಗೆ ಬಂದು ನಾಲ್ಕು ಟೈಮ್ ಔಷಧಿ ತಗೊಂಡು, ನಾಲ್ಕು ತಿಂಗಳು ತಿಂಗಳಿಗೆ ಒಂದೊಂದು ಸರಿ ನಾಲ್ಕು ಟೈಮ್ ಔಷಧಿ ತಗೊಂಡ್ವಿ. ಇವಾಗ ಕ್ಲೀನಾಗಿ ಹುಷಾರಾಗೈತೆ. ಮುಂಚೆ ಹೇಗಿದೆ ಹಾಗೇ ಇದ್ದೀನಿ ಇವಾಗ.
ನನ್ನ ಹೆಸರು ಕ್ರಿಸ್ಟಿನಾ ಅಂತ. ನಾನಿಲ್ಲಿ ನವಂಬರ್ ತಿಂಗಳಲ್ಲಿ ಇಲ್ಲಿಗೆ ಬಂದೆ. ನನಗೆ ನರ್ವ್ಸ್ ಪ್ರಾಬ್ಲಮ್ ಇತ್ತು. ನಾನು ಆಲ್ಮೋಸ್ಟ್ ಒನ್ ಇಯರಿಂದನೂ ನರ್ವ್ಸ್ಗಂತಲೇ ನರ್ವ್ಸ್ ವೀಕ್ನೆಸ್ ಇದೆ ಅಂತ ಹೇಳ್ಬಿಟ್ಟು ಇಂಗ್ಲೀಷ್ ಮೆಡಿಸಿನ್ಸ್ ತೆಗೆದ್ಕೋತಾ ಇದ್ದೆ. ನಿದ್ದೆ ಬರ್ತಿರ್ಲಿಲ್ಲ. ಟ್ಯಾಬ್ಲೆಟ್ ತೆಗೆದ್ಕೊಂಡ್ರೆ ಮಾತ್ರ ನನ್ನ ಕೈಲಿ ಕೆಲಸ ಮಾಡ್ಲಿಕ್ಕಾಗ್ತಿತ್ತು, ನಿದ್ದೆ ಬರ್ತಿತ್ತು. ಅದು ಬಿಟ್ಟರೆ ಡ್ರೌಸಿನೆಸ್ ಫುಲ್ ಡೇ ಇರ್ತಿತ್ತು, ಒಂದು ಕೆಲಸ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಏನೂ ಇಲ್ಲ. ಬಟ್ ಇಲ್ಲಿ ಬಂದ ಮೇಲೆ ನನಗೆ ಹತ್ತು ದಿನಕ್ಕೇ ತುಂಬ ಒಳ್ಳೆಯ ರಿಸಲ್ಟ್ ಸಿಕ್ತು. ನಾನು ಪಥ್ಯ ಫಾಲೋ ಮಾಡಿದೆ, ಒಳ್ಳೆ ರಿಸಲ್ಟ್ ಸಿಕ್ಕಿದ್ರಿಂದ ನಾನು ತಿರ್ಗಾ ಇಲ್ಲಿ ಪುನಃ ಔಷಧಿ ತೆಗೆದ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ.
ಹೆಸರು ಮರಿಸ್ವಾಮಿ ಅಂತೇಳಿ, ಬೆಂಗಳೂರಿಂದ ಆರ್ ಆರ್ ನಗರಿಂದ ಬಂದಿದ್ವಿ. ನಮ್ಮ ವೈಫ್ಗೆ ಫೇಸ್ ಪ್ಯಾರಲಿಸಿಸ್ ಆಗಿತ್ತು. ಸೊ ನಾವು ಒಂದು ತ್ರೀ ಕೋರ್ಸ್ ಮೆಡಿಸಿನ್ ತೊಗೊಳ್ಳಿ ಸರಿ ಹೋಗುತ್ತೆ ಅಂತ ಹೇಳಿದರು. ಹಾಗಾಗಿ ಮೂರು ಕೋರ್ಸು ಕಂಟಿನ್ಯೂಯೇಷನ್ನು ಮೂರು ತಿಂಗಳು ಬಂದು ಇವ್ರ ಹತ್ರ ಮೆಡಿಸಿನ್ ತೊಗೊಂಡ್ಮೇಲೆ ಈಗ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗಿದೆ. ನಮಗೂ ಖುಷಿ ಆಗ್ತಾಯಿದೆ. ಬೇರೆ ಯಾರಾದ್ರೂ ನಮಗೂ ಗೊತ್ತಾದರೆ ಬೇರೆಯವ್ರಿಗೂ ತಿಳಿಸ್ತೀವಿ. ಹಾಗೆ ಇದನ್ನು ನಂಬಿಕೆ ಇಟ್ಟು ಮೆಡಿಸಿನ್ನ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗಿ ವಾಸಿ ಆಗುತ್ತೆ ಅಂತ ನಾನು ಹೇಳಬಲ್ಲೆ.
ಅಂತ ನಾನು ಬೆಂಗಳೂರಿಂದ ಬಂದಿದ್ದೀನಿ. ತೊಗೊಂಡು ಮೂರು ತಿಂಗಳಾಯಿತು, ಪರವಾಗಿಲ್ಲ, ನನಗೆ ತುಂಬ ಇಂಪ್ರೂವ್ ಆಗಿದೆ. ಮ ಸುಸ್ತು ಒಂಥರ ನೋವೆಲ್ಲ ಬಂದಿತ್ತು, ಈಗ ಪರವಾಗಿಲ್ಲ, ಏಯ್ಟಿ ಪರ್ಸೆಂಟ್ ಪರವಾಗಿಲ್ಲ, ಇನ್ನು ಟ್ವೆಂಟಿ ಪರ್ಸೆಂಟ್ ಬರಬೇಕು, ಪರವಾಗಿಲ್ಲ ಸರ್, ಆರಾಮಿದ್ದೀನಿ.
ನಾವು ಬಸವೇಶ್ವರ ನಗರದಿಂದ ಬರ್ತಾ ಇದ್ದೀವಿ. ನನ್ನ ಮಗನಿಗೆ ಇದು ಸಿಂಪ್ಟಮ್ಸ್ ಇತ್ತು ಅಷ್ಟೇ. ಇಲ್ಲಿ ಬಂದು ಥರ್ಡ್ ಟೈಮ್ ತ್ರೀ ಟೈಮ್ಸ್ ತೊಗೊಂಡಿದ್ವಿ ಔಷಧಿ. ಫುಲ್ ರಿಕವರ್ ಆಗಿದ್ದಾನೆ, ಏನೂ ತೊಂದರೆ ಇಲ್ಲ. ಫಿಸಿಯೋಥೆರಪಿ ಸ್ವಲ್ಪ ಮಾಡಿಸ್ಕೊಂಡ್ವಿ, ಎಲ್ಲ ಸರಿ ಹೋಯ್ತು.
ಇಲ್ಲಿ ನಮ್ಮ ಜೊತೆಗೆ ಸುನಿಲ್ ಅವರು ಕೂಡ ಇದ್ದಾರೆ. ಸರ್, ಈಗ ಈ ಮಾಹಿತಿ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ನಾವು ಕೊಡ್ತಾ ಇರುವಂಥದ್ದು. ನಾವು ಮೊದಲ ಬಾರಿಗೆ ಸೀನಪ್ಪ ಅವರನ್ನು ಕೂಡ ನಮ್ಮ ಚಾನಲಲ್ಲೇ ನಾವು ಫಸ್ಟ್ ಟೈಮ್ ತೋರಿಸಿದ್ದು.
ಹೌದು ಸರ್.
ಸುಮಾರು ಜನ ಬಂದಿದ್ದಾರೆ, ಗುಣಮುಖರಾಗಿದ್ದಾರೆ. ಸೊ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿದೆ ಅನ್ನೋದನ್ನ ಕೇಳ್ಪಟ್ಟೆ. ಈಗ ಏನಾಗ್ತಿದೆ ಸರ್? ಯಾಕೆ ಇದನ್ನ ಕಾಪಿ ಮಾಡೋಕ್ ಹೆಂಗ್ ಸಾಧ್ಯ ಆಯ್ತು?
ಸರ್ ಸರ್ ಕಾಪಿ ಅಂತ ಅನ್ನೋದ್ಕಿನ್ನ ಅವ್ರೇನ್ ಮಾಡ್ತಾ ಇದಾರೆ ಅಂದ್ರೆ ಎಕ್ಸಾಂಪಲ್ ಎಲ್ಲ ನಮ್ಮ ತರನೇ ಕಾರ್ಡು, ನಮ್ಮ ತರನೇ ಇದು.
ಯಾವ ರೀತಿ ಕಾಪಿ ಮಾಡ್ತಿದ್ದಾರೆ? ಹಾ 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 ಹಾ
ಅವ್ರ ಜನಕ್ಕೇನು ಪಂಡಿತ್ ಸೀನಪ್ಪನವ್ರ ಔಷಧಿ ಅಂದ್ರೆ ಮನೆ ಮನೆಗೆ ತೊಗೊಂಡೋಗಿ ಕೊಡೋದು, ಇಲ್ಲ ಬೇರೆ ಔಷಧಿ ಕೊಡೋದು, ನಮ್ಮ ಥರ ಸಿಮಿಲರ್ ಆಗಿ ಏನೋ ಮಾಡೋದು.
ಹ್ಮ್ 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 ಹಾ ಓಕೆ
ಆಯ್ತು, ಅವ್ರೇನೋ ಪಂಡಿತ್ ಸೀನಪ್ಪ ಔಷಧಿ ಅಂದ್ಬಿಟ್ಟು ತೊಗೊಂತಾರೆ, ಪಾಪ ಸೈಡ್ ಎಫೆಕ್ಟ್ಸ್ ಆಗ್ತದೆ.
ಹಾ ಹಾ
ಆ ಥರ ನಾವು ಇಷ್ಟು ವರ್ಷ ಯಾವ ನಮ್ಗೆ ಯಾವ್ದು ಕೇಸ್ ಬಂದಿರಲಿಲ್ಲ.
ಓಕೆ
ಮೊನ್ನೆ ಯಾರೋ ರೆಡಿ ನಮ್ಗೆ ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳಿದಕ್ಕೆ ಅವಾಗ ಕರ್ಸ್ಕೊಂಡೆಲ್ಲ ಮಾತಾಡಿದ್ದಕ್ಕೆ ಅವಾಗ ಗೊತ್ತಾಗಿದ್ದು ನಮ್ದಲ್ಲ ಅಂತ.
ಹಾ ಹಾ ಓಕೆ ಹ್ಮ್ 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 ಓಕೆ ಓಕೆ
ಆಯ್ತಾ, ನಮ್ ಜೊತೆ ಎರಡು ಫೋನ್ ನಂಬರ್ ಇರೋದೇ ಒಂದೇ ಬ್ರಾಂಚ್, ನಮ್ದೆಲ್ಲೂ ಬ್ರಾಂಚ್ಗಳು ಇಲ್ಲ.
ಹಾ ಹಾ
ಆ ಡೌಟ್ಗೆ ಏನ್ ಮಾಡಿದ್ರೆ ಅಟ್ಲೀಸ್ಟ್ ಜನಕ್ಕನ್ನ, ಯಾಕಂದ್ರೆ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ, ಹೆಲ್ತ್ ರಿಲೇಟೆಡ್ ಆಗಿರೋದ್ರಿಂದ ದೀರ್ಘಕಾಲ ತೊಂದರೆಗಿಂತ ಆಗೋದು.
ಹಾ ಹಾ ಹಾ
ಯಾಕಂದ್ರೆ ಇವ ಇವತ್ತು ಹತ್ತು ರೂಪಾಯಿ ಕಮ್ಮಿ ದುಡಿಬೋದು, ಜಾಸ್ತಿ ದುಡಿಬೋದು ಅನ್ಕೊಂಡು ಜನ ಅದನ್ನ ತಲೆ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಹಾ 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 ಹೌದು ಹಾ ಕರೆಕ್ಟ್
ಹೆಲ್ತ್ ರಿಲೇಟೆಡ್ ನೋಡ್ತಾ ಇಲ್ಲ, ಹೆಲ್ತ್ ಬಗ್ಗೆ ಏನಾಗ್ತದೆ ಅಂತ. ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಆಸೆಗೆ ಇದು ಮಾಡಕ್ ಹೋಗ್ತಾರೆ. ಅದಕ್ಕೆ ಇದೊಂದು ನಿಮ್ಮ ಮೂಲಕ ಅಟ್ಲೀಸ್ಟ್ ಜನಕ್ಕೆ ತಿಳಿಸಿದ್ರೆ ಸ್ವಲ್ಪ ಜನ ಅವೇರ್ನೆಸ್ ಇರ್ತದೇನೋ ಅಂತ.
ಹೌದು. ಅಂದ್ರೆ ನೀವು ಹೇಳೋದು ನಿಮ್ದು ಯಾವುದೇ ಬ್ರಾಂಚು ಬೇರೆ ಕಡೆ ಇಲ್ಲ, ಹಾ ನಿಮ್ಮ ಪ್ರಾಡಕ್ಟ್ಗಳು ಬೇರೆ ಕಡೆ ಸಿಗೋದಿಲ್ಲ.
ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಹಾ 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 ಹಾ
ಇದು ನಾವೇ ಇಲ್ಲಿ ಬಂದ ಬರೋರ್ಗೆ ಕೊಡೋಷ್ಟು ಶಕ್ತಿ ಅಷ್ಟೇ ಕೊಟ್ಟಿರೋದು ದೇವ್ರು.
ಹ್ಮ್ ಹ್ಮ್
ಬಂದು ಹುಡ್ಕೊಂಡು ಬಂದವ್ರಿಗೆ ಕೊಡ್ತೀವಿ ಅಷ್ಟೇ ಹೊತ್ತು ನಾವು ಮನೆ ಮನೆಗೆ ಹೋಗಿ ಕೊಡೋದು ಇಲ್ಲ ಫೋನ್ ಮಾಡಿ ಕೊಡ್ತೀವಿ ಅನ್ನೋದು ಇವೆಲ್ಲ ಏನು ಮಾಡಲ್ಲ, ಏನು ಮಾಡಲ್ಲ.
ಓಕೆ ಹಾ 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 ಏನೂ ಮಾಡಲ್ಲ. ಯಾರಾದ್ರೂ ಈ ತರ ಪಾರ್ಶ್ವವಾಯು ಇರ್ಬೋದು, ಮಂಡಿ ನೋವು, ಗ್ಯಾಸ್ಟ್ರಿಕ್ ಏನೇ ಸಮಸ್ಯೆ ಇದ್ರೂನು ನಿಮ್ಮ ಹತ್ರನೇ ಬಂದು ತಗೊಂಡು ಹೋಗ್ಬೇಕು ಅಂತೀರ.
ಹ್ಮ್ ಹ್ಮ್ ನಮ್ಮ ಹತ್ರನೇ ಬರೋದು ತಮ್ಗೆ.
ಓಕೆ
ಇದೇ ತರ ಒಂದು ಮೊನ್ನೆ ತುಮಕೂರಲ್ಲಿ ಏನಾಗಿದೆ ಅಂದ್ರೆ, ನಮ್ದೆಲ್ಲ ಕಾರ್ಡೆಲ್ಲ ತೋರಿಸಿದ್ದಾರೆ,
ಇಲ್ಲಿಗೆ ಬಂದು ತಗೊಳ್ಳೋದು.
ಹಾ
ನಮ್ಮ ಮನೆ ಫೋಟೋ ಎಲ್ಲ ತೋರಿಸಿದ್ದಾರೆ, ನಮ್ಮ ತಂದೆ ಫೋಟೋ ತೋರಿಸಿದ್ದಾರೆ, ಬೇರೆ ಆಯಿಲ್ ಕೊಟ್ಟಿದ್ದಾರೆ.
ಓಕೆ ಓಹೋ ಹಾ
ಅವ್ರಿಗೆ ರ್ಯಾಷಸ್ ಎಲ್ಲ ಆಗಿ ಆಮೇಲೆ ಅಲ್ಲಿ ಅವರೆಲ್ಲ ವಿಚಾರಿಸಿದ್ಮೇಲೆ ಸ್ಟೇಷನ್ ಕಂಪ್ಲೇಂಟ್ ಅವ್ರು ಫೋಟೋ ಕಳ್ಸಿದ್ರು.
ಓಕೆ ಹಾ
ಅದು ಅದು ಆಯಿಲೇ ಬೇರೆ.
ಓಕೆ ಓಕೆ ಹಾ
ಈ ತರ ಮಿಸ್ಯೂಸ್ ಅಂದ್ರೆ ಜನಕ್ಕೆ ಏನಂದ್ರೆ ಪಾಪ ಹೆಲ್ತ್ ಇದೆ ಅವ್ರಿಗೆ, ಒಬ್ರು ಚೆನ್ನಾಗಿ ನಡೀತಾ ಇದೆ ಅಂತಂದಾಗ ಅವ್ರ ಹೆಸರು ತೋರಿದ ತಕ್ಷಣ ತಗೊಬಿಡ್ತಾರೆ, ಅವ್ರು ಏನು ವಿಚಾರಿಸೋದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅಟ್ಲೀಸ್ಟ್ ಅವೇರ್ನೆಸ್ ಹೇಳಿದ್ರೆ ಒಂದು ನಾಲೆಜ್ ಇರ್ತದೆ ಅಂತ.
ಹೌದು ಹೌದು ಹ್ಮ್ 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 ಈಗ ನಾರ್ಮಲಿ ಎಲ್ಲೆಲ್ಲಿಯವರೆಲ್ಲ ಇಲ್ಲಿಗೆ ಬರ್ತಾರೆ ಸರ್? ಈಗ Lakva ಆಗಿರೋರು, ಈ ಪಾರ್ಶ್ವವಾಯು ಆಗಿರೋರಿಗೆ ನಾವು ಹಾಸ್ಪಿಟ್ಲಿಗೆ ಹೋದ್ರೆ ಲಕ್ಷ ಲಕ್ಷ ಖರ್ಚಾಗುತ್ತೆ.
ಸರ್ ಮುಂಬೈಯಿಂದ ಬಂದು
ಉತ್ತರ ಕರ್ನಾಟಕ.
ಸೊ ಯಾವ್ಯಾವ ಕಡೆಯಿಂದ ಬರ್ತಾರೆ ಅಂತ?
ಸರ್ ಎಲ್ಲ ನಾರ್ತ್ ಕರ್ನಾಟಕ, ತಮಿಳ್ನಾಡು, ಆಮೇಲೆ ಮೊನ್ನೆ ಕ್ಯಾಲಿಫೋರ್ನಿಯಿಂದ ಬಂದಿದ್ರು, ಹೈದರಾಬಾದಿಂದ ಬರ್ತಾರೆ.
ಹಾ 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 ಹೌದು ಹೌದು ಹ್ಮ್ ಹ್ಮ್ ಹೆಂಗಿದೆ ರಿಸಲ್ಟ್?
ಜಾಸ್ತಿ ಉತ್ತರ ಕರ್ನಾಟಕದವರೇ ಜಾಸ್ತಿ, ಅವ್ರಿಗೆ ಆ ಕಡೆ ಎಷ್ಟೊಂದು ಇಲ್ಲ ನಾಟಿ ಔಷಧಿಗಳು ಅವ್ರ ಕಡೆ, ಈ ಕಡೆ ಮೂಲಕದ್ರೆ ಬರೋದು. ಆಮೇಲೆ ನಮ್ದಕ್ಕೆ ಲಾಸ್ಟ್ ಬರೋದು, ಎಲ್ಲ ತರ ಮಾಡ್ಕೊಂಡು ಇದು ಲಾಸ್ಟ್ ನೋಡೋಣ ಅಂತ ಬಂದ್ ಮಾಡೋದು ಅದೊಂದು.
ಹಾ ಓಕೆ ಹಾ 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 ಓಕೆ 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 ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ತಗೊಂಡೋಗಿದ್ದಾರೆ ಅನ್ನೋದಕ್ಕೆ ಇಲ್ಲಿ ಇದೊಂದು ಬುಕ್, ಇದೊಂದು ಬುಕ್ ಅಲ್ಲ, ಇನ್ನೂ ಸುಮಾರು ಪುಸ್ತಕಗಳಿದೆ.
ಹ್ಮ್
ಇಷ್ಟು ಕಡೆಯಿಂದ ಇಷ್ಟು ಜನ ಬಂದು ಇಲ್ಲಿ ಪಾರ್ಶ್ವವಾಯುಗೆ ಔಷಧಿಯನ್ನ ತಗೊಂಡು ಹೋಗಿದ್ದಾರೆ.
ಹ್ಮ್
ಸರ್, ನೀವು ನಾರ್ಮಲಿ ಏನ್ ಕೊಡ್ತೀರಾ ಅವ್ರಿಗೆ? ಯಾವ ತರ ಇರುತ್ತೆ ನಿಮ್ದು?
ಸರ್, ಅದು ಬೇರಿಂದ ಮಾಡೋದು.
ಹಾ
ಮನುಷ್ಯ ಬೇರ್ ತಿನ್ನಕ್ಕಾಗಿರೋದ್ರಿಂದ ಅದಕ್ಕೆ ಬೇಕಾಗಿರೋ ಬೆಲ್ಲ ಎಲ್ಲ ಹಾಕಿ ಅದ್ವಾಗ ಮಾಡಿ ಜೀರ್ಣ ಆಗೋ ಥರ ಮಾಡಿ ಕೊಡ್ತೀವಿ.
ಹಾ
ಒಂದ್ ತಿಂಗಳಿಗೆ ಆಗಷ್ಟು ತಿನ್ನೋದು.
ಓಕೆ ಓಕೆ ಓಕೆ
ಆಮೇಲೆ ಈಚೆ ಎಕ್ಸ್ಟರ್ನಲ್ ಹಚ್ಚಕ್ಕೆ ಆಯಿಲು ಕೊಡ್ತೀವಿ. ಅದು ತ್ರೀ ಮಂತ್ಸ್ ಔಷಧಿ, ಒನ್ ಮಂತಲ್ಲಿ ರಿಸಲ್ಟ್ ನೋಡ್ಬೋದು.
ಆಯಿಲು ಕೊಡ್ತೀರಾ? ಹಾಂ ಹಾಂ ಒಂದು ಮಂತಲ್ಲಿ. ಹಾಂ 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 ಈಗ ಇದು ಈಗ ಮಂಡಿ ನೋವು ಮತ್ತೆ ಗ್ಯಾಸ್ಟ್ರಿಕ್ ಎಲ್ಲ
ಹಾಂ, ಒನ್ ಮಂತಲ್ಲಿ ರಿಸಲ್ಟ್ ನೋಡ್ಬೋದು. ಅದೆಲ್ಲ ಟ್ವೆಂಟಿ ಡೇಸ್ ಕೋರ್ಸು ಮಂಡಿದು ಗ್ಯಾಸ್ಟ್ರಿಕ್ದು ಸ್ಮಾಲ್ ಫಿಫ್ಟಿ ಗ್ರಾಮ್ಸ್ ಪುಡಿ ಕೊಡ್ತೀವಿ ಡೈಲಿ ಮಾರ್ನಿಂಗ್ ಕಾಲು ಸ್ಪೂನ್ ಹಾಕೊಳೋದು.
ಹಾಂ ಓಕೆ ಹಾಂ
ಮಂಡಿ ನೋವು ಆ್ಯಕ್ಚುಲಿ ಮೈ ಆರ್ಥೈಟಿಸ್ ಇರೋರಿಗೆ, ಆಮೇಲೆ ಮೂಳೆ ವಯಸ್ಸಾದ್ಮೇಲೆ ನೋವಿರೋರಿಗೆ ಅದು ಪೇಯ್ನ್ ಕಿಲ್ಲರ್ ಥರ ಒಂದು ಆಯಿಲ್ ಮಾಡಿದ್ದೆ ಅವಾಗಿಂದ ನಮ್ಮ ತಾತ ಮಾಡಿದ್ರಂತೆ.
ಓಕೆ ಹ್ಞೂ
ಅದು ಮೂರು ನಾಲ್ಕು ದಿನ ಹಚ್ಕೊಂಡು ನೆಮ್ಮದಿ ಮಲಗ್ಬೋದು.
ಓಕೆ ಹಾಂ ಓಕೆ
ರಾತ್ರಿಯಿಂದ ನೋವಿಂದ ಒದ್ದಾಡೋರು ಹಚ್ಕೊಂಡು ನೆಮ್ಮದಿ ಬೆಳಗ್ಗೆ ನಿದ್ದೆ ಮಾಡ್ಬೋದು. ಅಷ್ಟು ಒಳ್ಳೆ ತೈಲ ಅದು.
ಹಾಂ ಹಾಂ ಈಗ ಪಾರಂಪರಿಕವಾಗಿ ನೀವು ಇದನ್ನ ಮುಂದಡ್ ಮುನ್ನಡೆಸ್ಕೊಂಡು ಹಾಂ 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 ಹಾಂ
ಹಂಗೆ ಅದು ಹೆಂಗ್ ಮಾಡಿದ್ರೆ ಹಂಗೆ ಮಾಡ್ಕೊಂಡ್ ಬರ್ತಾ ಇದೀವಿ ಸರ್. ಇದಕ್ಕೇನು ಹೆಸರಿಟ್ಟಿಲ್ಲ. ನನ್ನ ಜನ್ರೇಷನ್ ಬಂದ್ಮೇಲೆ ಇದಕ್ಕೇನೊಂದು ಹೆಸರು ಇಡೋಣ ಅಂತ ಧನ್ವಂತರಿ ಅಂತ ದೇವ್ರ ಹೆಸರಿಟ್ಟಿದ್ದು.
ಓಕೆ ಹಾಂ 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 ಓಕೆ ಓಕೆ
ಅಲ್ಲಿವ್ರಿಗೆ ಇದಕ್ಕೆ ಹೆಸರು ಇಲ್ಲ. ಪಂ
ಇಲ್ಲ,
ಹಾಂ ಹಾಂ
ಪಂಡಿತ್ ಪಂಡಿತವ್ರ ಮನೆ ಪಂಡಿತವ್ರ ಮನೆ ಅಂತ ಕರೆಯೋರು ಎಲ್ಲ.
ಓಕೆ ಓಕೆ ಹಾಂ ಹಾಂ ಹಾಂ
ನೀವು ನೋಡ್ಬೋದು, ನಮ್ಮ ತಾತ ಎಲ್ಲರೂ ಅವರೆಲ್ಲ ಕೊಡ್ತಿದ್ದವ್ರೆ.
ಓ, ಅಲ್ಲಿ ಅಲ್ಲಿ ಇದಾರೆ ನೋಡಿ, ಅದು ಅದನ್ನು ಕೂಡ ಒಂದ್ಸಲ ತೋರಿಸಿ.
ಹ್ಮ್ ಹ್ಮ್ ಎಲ್ಲ ಕೊಡ್ತಿದ್ದವ್ರು,
ಅವರು ನಿಮ್ಮ ತಾತ ಅವರಲ್ಲ? ಹಾಂ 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 ಸರ್, ಇಲ್ಲಿ ಒಂದು ಸಿದ್ದರಾಮಯ್ಯ ಅವ್ರ ಜೊತೆ ಒಂದು ಫೋಟೋ ಇದೆ.
ಎಲ್ಲ ಕೊಡ್ತಿದ್ದವ್ರೆ. ಆ ಸರ್ಗೂ ಕಾಲ್ ನೋವು ಒಂದು ಇದಕ್ಕೆ ಆ ತೈಲ ಕೊಟ್ಟಿದ್ವಿ.
ಹಾ ಓಕೆ
ಆಮೇಲೆ ತೈಲ ಕೊಟ್ಟಾದ್ಮೇಲೆ ಅವರು ಒಂದ್ಸರಿ ಕರ್ಸ್ಕೊಂಡಿದ್ರು ನಮ್ಮ ಅವ್ರ ಕೃಷ್ಣ ಅವ್ರ ಮನೆಗೆನೆ.
ಹಾ
ಅವ್ರು ಒಂದ್ಸರಿ ಹೋಗಿ ತಗೊಂಬಂದು ಕೊಟ್ಟು ತಗೊಂಬಂದು ಇಟ್ಕೊಂಡ್ರೆ.
ಓಕೆ ಓಕೆ
ಆಮೇಲೆ ಅವ್ರು ನಮ್ಮ ತಂದೆ ಡಾಕ್ಟ್ರೇಟ್ ಆಗಿದೆ.
ಹಾ ಹಾ
ಆಮೇಲೆ ಇದು ಈ ನಾಟಿ ಔಷಧಿಗಳು ಮಾಡೋರ್ಗೆ ಅಂತಾನೆ ಕರ್ನಾಟಕದಿಂದ ಪರಿಷತ್ತಿಂದ ನಮ್ಗೆ ಸರ್ಟಿಫಿಕೇಶನ್ ಇದೆ,
ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿಂದ ಸರ್ಟಿಫೈಡ್ ನೀವು.
ಸರ್ಟಿಫಿಕೇಶನ್ ಆಗಿದೆ.
ಓಕೆ
ಆಮೇಲೆ ಈ ವಿಷಯದಲ್ಲಿ ಸೋಷಿಯಲ್ ಸರ್ವಿಸ್ ನಾಟಿ ಔಷಧಿಗೆ ಒಂದು ಡಾಕ್ಟ್ರೇಟ್ ಆಗಿದೆ ನಮ್ಮ ತಂದೆಗೆ.
ಓಕೆ ಓಕೆ ಹಾ ಹಾ
ಆಮೇಲೆ ವಿಯೆಟ್ನಾಮ್ ಅಲ್ಲಿ ಅವಾರ್ಡ್ ಆಗಿದೆ ಸುವರ್ಣ ನ್ಯೂಸ್ ಕಡೆಯಿಂದ.
ಓಕೆ ಓಕೆ ಹಾ ಹಾ
ಅಂದ್ರೆ ಇದು ತುಂಬಾ ಜನ ಗುರುತಿಸಿ ಇವೆಲ್ಲ ಮಾಡಿರೋದು.
ಓಕೆ
ನಮ್ ನಮ್ ಕನ್ಸರ್ನ್ ಏನಂದ್ರೆ ಇದನ್ನ ಮಿಸ್ ದುಡ್ಡುಗೋಸ್ಕರ ಮಿಸ್ಯೂಸ್ ಮಾಡ್ಕೊಂಡು ಜನ ಅದನ್ನ ಔಷಧಿ ಕೊಡಕ್ ಹೋಗೋದು, ಮನ್ ಮನೆಗೆ ಹೋಗಿ ಇಪ್ಪತ್ತು ಸಾವಿರ ಕೊಡಿ ಪಂಡಿತ್ ಸಾವ್ರ ಕಡೆ ಬಂದಿದ್ದೀವಿ ಅಂತ ಹೇಳೋದು, ಈ ಔಷಧಿ ತಗೊಂಡೋಗಿ ಕೊಡೋದು, ಅದನ್ನ ನಂಬೇಡಿ ಅಂತ ಹೇಳ್ತೀನಿ ನಾನು.
ಹ್ಮ್ ಹ್ಮ್ ಓಕೆ ಹಾಂ ಹಾಂ ಎಸ್ ಎಸ್
ಅದು ಒಂದೇ ಕನ್ಸರ್ನ್.
ನಂಬೇಡ.
ಹೌದು ಹೌದು ಹೌದು
ಇಲ್ಲ ಒಳ್ಳೇದ್ ಮಾಡಕ್ಕಾಗಿಲ್ಲ ಅಂದ್ರೆ ಕೆಟ್ಟದ್ ಮಾಡಕ್ ಹೋಗ್ಬಾರ್ದು ಸರ್.
ಕರೆಕ್ಟ್ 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 ಹೌದು.
ಅವ್ರೇನೋ ಒಂದು ಅನುಭವಿಸ್ತಾ ಇರ್ತಾರೆ ಕಾಯಿಲೆಯಲ್ಲಿ, ತಿರ್ಗಿ ಅದಕ್ಕೊಂದು ನೆಕ್ಸ್ಟ್ ಆ್ಯಡ್ ಮಾಡೋದು ಬರೋದು ಹೆಲ್ತ್ ಇಶ್ಯೂಸ್ ಅಲ್ಲಿ.
ಹ್ಮ್ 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 ಯಾಕಂದ್ರೆ ಆರೋಗ್ಯದ ವಿಚಾರ ಇದು. ಆರೋಗ್ಯದ ವಿಚಾರ ಇದ್ದಾಗ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಎಲ್ಲೆಲ್ಲೋ ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ಹೇಳಿ ಹಿಂದೆ ಮುಂದೆ ನೋಡದೆ ಗೊತ್ತು ಗುರಿ ಇಲ್ದಂಗೆ ನೀವು ಅದನ್ನ ಪರ್ಚೇಸ್ ಮಾಡಬಾರ್ದು. ನಾನು ಪ್ರತಿಯೊಬ್ಬರಿಗೂ ಕೂಡ ಹೇಳ್ತೀನಿ. ಈಗ ಇತ್ತೀಚೆಗೆ ಒಂದು ಬಂದ್ಬಿಟ್ಟಿದೆ ಸರ್, ಏನೇ ಆದ್ರೂ ಫೋನ್ ಮಾಡೋದು ಮನೆ ಕಳಿಸಿ ಅಂತ ಹೇಳೋದು, ಹೋಮ್ ಡೆಲಿವರಿ ಅನ್ನೋದು ಬಂದಿದೆ.
ಹಾ, ಆಮೇಲೆ ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಎಲ್ಲ ಮೇಲೆ ಫೋನ್ಗಳು ಕಾಲ್ ಮಾಡ್ತಾನೆ ಇರ್ತಾರಲ್ಲ, ನೂರಾರು ಬರ್ತವೆ.
ಹೌದು ಹೌದು ಕರೆಕ್ಟ್ ಕರೆಕ್ಟ್
ಅದನ್ನ ನಾವು ನೋಡಕ್ ಹೋಗ್ತಾರೆ ನೋಡಕ್ ಹೋಗ್ತಾರೆ ಇದು ರಿಲೇಟೆಡ್ ಏನು, ಎಷ್ಟು ವರ್ಷದಿಂದ ಮಾಡ್ತಾ ಇದಾರೆ, ಇದಕ್ಕೇನು ಇದು ಎಲ್ಲ ಪರಂಪರೆ ಏನು ಅಂತ ತಿಳ್ಕೊಂಡು ನಾಟಿ ಔಷಧಿಗಳು ತಗೋಬೇಕು.
ಕರೆಕ್ಟ್ ಹ್ಮ್ ಕರೆಕ್ಟ್ ಕರೆಕ್ಟ್ correct.
ಹ್ಮ್
ಈಗ ನನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ಗೊತ್ತಾಗಿದ್ದು ಇವ್ರದ್ದು ಬೇರೆ ಯಾವುದು ಬ್ರಾಂಚಸ್ ಅಂತ ಏನಿಲ್ಲ. ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಡ್ರೆಸ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, Google Map Location ಕೊಟ್ಟಿರ್ತೀನಿ, ಎಲ್ಲವೂ ಕೂಡ ಕೊಟ್ಟಿರ್ತೀನಿ. ನಿಮಗೆ ಸೀನಪ್ಪ ನಾಟಿ ವೈದ್ಯರ ಪಾರಂಪರಿಕ ಔಷಧ ಬೇಕು ಅಂದ್ರೆ ಇಲ್ಲಿಗೆ ಬರಬೇಕು.
ಅಡ್ರೆಸ್ ಅಡ್ರೆಸ್
ಇಲ್ಲಿ ಅಡ್ರೆಸ್ಸು Google Map ಅಲ್ಲಿ ಈಗ ನಾವು ಲಿಂಕ್ ಕೊಟ್ರೆ ಕ್ಲಿಕ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ ಅದು. ಈಗ ನಾನು ಇಲ್ಲಿ ಬರ್ಬೇಕು ಅಂದ್ರೆ ನಾನು ಮ್ಯಾಪ್ ಹಾಕೊಂಡೇ ಬರೋದು. ಸೊ ಹಂಗಾಗಿ ನೀವು ಆ ಮ್ಯಾಪ್ ಅನ್ನ ಫಾಲೋ ಮಾಡಿ ಡೈರೆಕ್ಟ್ ಆಗಿ ಇವ್ರ ಮನೆಗೆ ಕರ್ಕೊಂಡು ಬರುತ್ತೆ.
ನಮ್ಗೆ ಇನ್ನೊಂದು ಕನ್ಸರ್ನ್ ಸರ್, ನಿಮ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಕಾರ್ಡ್ ಏನು ಕೊಡ್ತೀವೋ ಈ ನಮ್ಮ ಪರ್ಮನೆಂಟ್ ಫೋನ್ ನಂಬರ್ಸ್ ಇವೆಲ್ಲ ಎರಡೇ ಇರೋದು.
ಎಸ್ ಸರ್, ಎಸ್, ಹಾ, ಓಕೆ ಓಕೆ,
ಅದಕ್ಕೆ ಫೋನ್ ಮಾಡಿದ್ರೆ ಫಸ್ಟ್ ಕೇಳ್ಕೊಳ್ಳಿ ನೀವೇ ನೀವೇನಂತ, ಯಾರ ಕೊಟ್ರೆ ಹಾ ಅವಾಗ ಕನ್ಫರ್ಮ್ ಆಗ್ತದೆ.
ಹಾ, ಎಸ್ ಎಸ್ ಎಸ್. ಕನ್ಫರ್ಮೇಶನ್ ಇಲ್ಲದೆ ಲಕ್ವಾಗೆ ಅಥವಾ ಇವ್ರದ್ದು ಏನೇನಿದೆ ಈಗ ನೀ ಪೈನ್ ಅಂದ್ರೆ ಮಂಡಿ ನೋವು ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಇದಕ್ಕೆ ಯಾವುದೇ ಕನ್ಫರ್ಮೇಶನ್ ಇಲ್ಲದೆ ನೀವು ಬೇರೆ ಎಲ್ಲೂ ತಗೋಬೇಡಿ. ಎಲ್ಲೋ ಮನೆ ಮನೆಗೆ ಬಂದ್ರು ಇವ್ರ ಹೆಸರು ಹೇಳಿನೇ ಮನೆ ಮನೆಗೆ ಬಂದು ಮಾರದವ್ರು ಇದಾರಂತೆ. ಸೊ ಅದು ಹಾ ಇದಾರೆ.
ಇದಾರೆ ಇದಾರೆ ಇಪ್ಪತ್ತ್ ಮೂವತ್ತು ಸಾವಿರ ಕೊಟ್ಟಿದ್ದಾರೆ ಪಾಪ ಪ್ಯಾಕೇಜ್ ತರ, ಇಪ್ಪತ್ತು ಸಾವಿರ ಕೊಡಿ ಒಂದ್ ತಿಂಗಳು ಕೊಡ್ತೀವಿ ಅನ್ನೋದು.
ಓಹೋ ಹೋ, ಹಾ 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 ಹಾ, ಓಕೆ.
ಅವು ಕೂಡ ಅಷ್ಟೇ ಇದು ಬರಲ್ಲ.
ಇಲ್ಲಿ ನಿಮ್ಗೆ ಆ ತರ ದುಡ್ಡಿನ ಇದು ಕೂಡ ಇರೋದಿಲ್ಲ, ಇವ್ರದ್ದೊಂದು ನಾಮಿನಲ್ ಫೀಸ್ ಇರುತ್ತೆ, ಅಷ್ಟು ಮಾತ್ರ ಇರೋದು.
ಹ್ಮ್ ಇಲ್ಲ. ಹ್ಮ್
ಇದನ್ನ ನಾವು ಮೂರು ವರ್ಷದಿಂದನೂ ಕೂಡ ಹೇಳ್ತಾ ಇದ್ದೀವಿ. ಮೂರು ವರ್ಷದ ಹಿಂದೆಯಿಂದನೂ ನಾನು ಕಾರ್ಯಕ್ರಮವನ್ನ ಮಾಡಿದ್ದೀನಿ ಇವ್ರದ್ದು.
ಹೌದೌದು ಸರ್, ನಮ್ಮ ಉದ್ದೇಶ ಐದು ಹತ್ತು ಸಾವಿರ ರೂಪಾಯಿ ಒಬ್ಬ ಮನುಷ್ಯ ವಾಸಿ ಆಗ್ಬೇಕು ಅಂತ.
ಎಸ್ ಎಸ್, ಹ್ಮ್ ಹಾಸ್ಪಿಟ್ಲ್ಗಳು ತುಂಬಾ ಇರುತ್ತಲ್ವ ಸರ್?
ಇದು ಅದ್ರ ಮೇಲೆ ಜಾಸ್ತಿನೂ ಮಾಡಲ್ಲ, ಕಮ್ಮಿನೂ ಮಾಡಲ್ಲ. ಅಯ್ಯೋ, ಬರೀ ಎಮ್ ಆರ್ I scan ತಿಳ್ಕೊಳಕ್ಕೆ ಇಪ್ಪತ್ತ್ ಮೂರು ಸಾವಿರ ಖರ್ಚು ಮಾಡ್ತಾರೆ.
ಮಾಡ್ತಾರೆ, ಹೌದು,
ನಾವ್ ಹೇಳೋದು ಒಬ್ಬ ಬಡವನು ವಾಸಿ ಆಗ್ಬೇಕು, ಶ್ರೀಮಂತನಿಗೆ ಒಂದೇ ರೇಟ್, ಬಡವನಿಗೆ ಒಂದೇ ರೇಟ್.
ಕರೆಕ್ಟ್ ಕರೆಕ್ಟ್.
ಆಮೇಲೆ ಇನ್ನೊಂದೇನಂದ್ರೆ ನಮ್ದು ಪ್ರಾಡಕ್ಟ್ ಗ್ಯಾಸ್ಟ್ರಿಕ್ ಮತ್ತೆ ಆಯಿಲ್ ಇವಾಗ ಮಾರ್ಕೆಟ್ ಬಿಡೋಣ ಅಂತ ಇದೀವಿ, ಧನ್ವಂತರಿ ವೆಲ್ನೆಸ್ ಅಂತ.
ಹಾ, ಎಸ್ ಎಸ್ ಎಸ್,
ಅದೊಂದು ಸ್ವಲ್ಪ ಅದು ಬಂದಾಗ ನಾವು ಒಂದ್ಸತಿ ಹೇಳ್ತೀವಿ, ಅದನ್ನು ಫಾಲೋ ಮಾಡಿ.
ಖಂಡಿತ. ಎಸ್ ಎಸ್, ಆವಾಗ ನೀವು ಅದನ್ನ ಇವ್ರು ಎಲ್ಲೆಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ ಅಲ್ಲಿ ಮಾತ್ರ ತಗೋಬಹುದು. ಆದ್ರೆ ಈಗ ಸದ್ಯಕ್ಕೆ ಇಲ್ಲಿ ಮಾತ್ರ ಸಿಗೋದು. ಇದನ್ನ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಲಕ್ವಾಗೆ ಇಲ್ಲಿ ಮಾತ್ರ ಇವರದ್ದು ಪಾರಂಪರಿಕವಾಗಿ ವೈದ್ಯ ಪರಂಪರೆಯಲ್ಲಿ ಇವ್ರು ಏನ್ ಕೊಡ್ತಿದ್ದಾರೆ ಅದು ಮಾತ್ರ ಸಿಗೋದು.
ಲಕ್ವಾಗೆ
ಸೀನಪ್ಪ ನಾಟಿ ವೈದ್ಯರೇ ಬೆಸ್ಟ್ ಅಂತ ನಾನು ಹಿಂದೆಯೂ ಕೂಡ ಹೇಳಿದ್ದೆ.
P M S ನಾಟಿ
ಇಲ್ಲಿಗೆ ಬಂದೇನೆ ತಗೊಳ್ಳಿ. ನಾವು ಅಡ್ರೆಸ್ಸು, Location, ಕಾಂಟ್ಯಾಕ್ಟ್ ನಂಬರ್ ಪ್ರತಿಯೊಂದನ್ನು ಕೊಟ್ಟಿರ್ತೀವಿ. ಇವರಿಬ್ಬರನ್ನ ನಾವು ಏನ್ ತೋರಿಸಿದೀವಿ ಇವರಿಬ್ಬರ ಹತ್ರನೇ ನೀವು ತಗೋಬೇಕು. ಯಾಕಂದ್ರೆ ಅಜ್ಜ ಅವರ ಕೈಗುಣದಿಂದನೇ ಸುಮಾರು ಜನ ಗುಣ ಆಗಿದ್ದಾರೆ.
ಹಾ ಇವೆಲ್ಲ ನಾಟಿ ಔಷಧಿ ಕೈಗುಣದಿಂದನೇ ನಡೆಯೋದು ಸರ್, ಬೇರೆಯವರೆಲ್ಲ ಮಾಡಕ್ ಹೋಗಲ್ಲ.
ಹೌದು, ಮಾಡಕ್
ಮಾಡಿದ್ರು ಒಂದು ಒಂದು ತಿಂಗಳು ಎರಡು ತಿಂಗಳು ಸ್ವಲ್ಪ ದುಡ್ಡು ಮಾಡ್ಕೊಂಡು ಮಾಡ್ಬೋದೇ ಹೊರತು ಕಂಟಿನ್ಯೂ ಮಾಡಕ್ಕಂತೂ ದೇವ್ರ ಶಕ್ತಿ ಕೊಡಲ್ಲ.
ಹಾ ಕೊಡಲ್ಲ. Yes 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 yes,
ಹ್ಮ್ ಏನೋ ವಂಶಕ್ಕೆ ಬಂದಿರೋದು ಕೈಗುಣದಿಂದ ನಡೀತಾ ಇರ್ತದೆ, ಸೇವೆ ತರ.
correct correct correct. ಮುಖ್ಯವಾಗಿ ಪಾರ್ಶ್ವವಾಯು ಯಾರಿಗಾದ್ರೂ ಆಗಿದ್ರೆ ಇವರನ್ನು ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ ನೀವು. ಯಾಕಂದ್ರೆ ಎಲ್ಲೆಲ್ಲೋ ಹೋಗಿ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿಯನ್ನು ವ್ಯಯಿಸೋದಕ್ಕಿಂತ ಒಮ್ಮೆ ನಮ್ಮಲ್ಲೇ ಇರುವಂತಹ ನಾಟಿ ವೈದ್ಯ ಪರಂಪರೆಯಲ್ಲಿ ಏನಿದೆ ಅದನ್ನ ನೀವು ಮಾಡ್ಕೊಂಡ್ರೆ the best ಆಗಿರುತ್ತೆ ಅನ್ಕೊಂತೀನಿ.
ನಾನು ಲಾಸ್ಟ್ ಆ್ಯಡ್ ಮಾಡ್ಬಿಡ್ತೀನಿ ಸರ್.
ಎಸ್,
ಒಂದು ತಿಂಗಳು ತಗೊಳ್ಳಿ, ಇಂಪ್ರೂವ್ಮೆಂಟ್ ಕಾಣಿಸಿದ್ರೆ ಮಾತ್ರ ಸೆಕೆಂಡ್ ಮಂತ್ ಕಂಟಿನ್ಯೂ ಮಾಡಿ, ಇಲ್ಲ ಮಾಡೋದು ಬೇಡ.
ಹ್ಮ್, ಎಸ್, ಮಾಡೋದು ಬೇಡ.
ನಿಮ್ಗೆ ನಂಬಿಕೆ ಬರಬೇಕಲ್ಲ ಮನುಷ್ಯನಿಗೆ.
ಹೌದು ಹೌದು,
ಫಸ್ಟ್ ಮಂತ್ ತಗೊಳ್ಳಿ, ತರ್ಟಿ ಡೇಸ್ ಏನು ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸಿದ್ರೆ ಮಾತ್ರ ಒಂದು ಪರ್ಸೆಂಟ್ ಕಾಣಲಿ, ಹತ್ತು ಪರ್ಸೆಂಟ್ ಕಾಣಲಿ, ಆಮೇಲೆ ಸೆಕೆಂಡ್ ಮಂತ್ ಕಂಟಿನ್ಯೂ ಮಾಡಿ, ಇಲ್ಲ ಬರೋದೇ ಬೇಡ, ಆ ಥರ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್, ಎಸ್ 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 ಎಸ್.
ಹ್ಞೂ
ಕೆಲವೊಬ್ರಿಗೆ ಅದು ಡೌಟ್ ಇರಬಹುದು,
ಹ್ಞೂ
ಇವ್ರು ತರನೇ ಬೇಕು, ತಿನ್ಲೇಬೇಕು,
ಕ್ಲಿಯರ್ ಆಗುತ್ತಾ? ಹಾ
ಹೇಳಲ್ಲ.
ಹ್ಮ್ ಹ್ಮ್
ನಿಮ್ ನಂಬಿಕೆ ಅಂದ್ರೆ ಸೆಕೆಂಡ್ ಮಂತ್ ಬರ್ತೀರಾ,
ಕರೆಕ್ಟ್ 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 ಏನಾದ್ರೂ ಬದಲಾವಣೆ ಆದ್ರೆ ಸೆಕೆಂಡ್ ಮಂತ್ ಬರ್ಬೋದು ಅಲ್ವಾ?
ಬರ್ಬೋದು
ಎಸ್, ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು ಸರ್. ಇವತ್ತು ಒಂದು ಮಾಹಿತಿ ಕೊಡೋದಕ್ಕೆ ನಮ್ಗೆ ಬರೋಕ್ ಹೇಳಿದ್ರಿ, ನಾವು ಅಷ್ಟು ದೂರದಿಂದ ಇಲ್ಲಿವರೆಗೆ ಬಂದ್ವಿ.
Thank you,
ನಿಜವಾಗ್ಲೂ ನಮ್ಮ ವೀಕ್ಷಕರು ಯಾರು ಕೂಡ ದಾರಿ ತಪ್ಪಬಾರ್ದು ಅನ್ನೋ ಸದುದ್ದೇಶದಿಂದ ನಾನು ಮತ್ತೊಮ್ಮೆ ಇಲ್ಲಿಗೆ ಬಂದಿದ್ದೀನಿ. ಸೊ ನನ್ನ ಕಡೆಯಿಂದ ಆಗಿರುವಂತಹ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ನಾವು ಕೊಟ್ಟಿದ್ದೀವಿ. ಸೊ ಯಾರೂ ಕೂಡ ಬೇರೆ ಎಲ್ಲೂ ಇದನ್ನ ತಗೊಳ್ಳೋಕ್ ಹೋಗ್ಬೇಡಿ, ಇಲ್ಲಿಗೆ ಬಂದು ನೀವು ಒಂದ್ಸಲ ಇವರನ್ನ ಭೇಟಿಯಾಗಿ ಇವರ ಕೈಯಿಂದಾನೇ ನಿಮ್ಗೆ ಏನ್ ಔಷಧ ಬೇಕು ಅದನ್ನ ತಗೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಇಷ್ಟೆಲ್ಲ ಮಾಹಿತಿಯನ್ನ ಕೊಟ್ಟಿರೋದಕ್ಕೆ thank you.
ನಿಮ್ಗೆ thank you sir. ಯಾಕಂದ್ರೆ ಜನಕ್ಕೆ ಅಟ್ಲೀಸ್ಟ್ ತಿಳಿಸ್ಬೇಕು ನಾಲೆಜ್ ಇದು.
ಹೌದು
ಹಾಯ್ ಆರೋಗ್ಯ ಬೇರೆ ಪ್ರಾಡಕ್ಟ್ಸ್ ಬಿಸ್ನೆಸ್ ಏನೋ ಮಾಡಲಿ, ಕಾಪಿ ಮಾಡಿ, ಆರೋಗ್ಯ ವಿಷಯದಲ್ಲಿ ಒಬ್ರು ಹೆಚ್ಚು ಕಮ್ಮಿ ಆದರೆ ಫ್ಯಾಮಿಲಿ ಹೋಗ್ತದೆ.
ಹೌದು ಹೌದು ಹೌದು.
ಅದೊಂದು ಕನ್ಸರ್ನ್ಗೆ ನಿಮ್ಗೆ ಒಂದು ಇದನ್ನು ಜನಕ್ಕೆ ತಿಳಿಸ್ಲಿ ಅಂತ ಕರ್ಸಿ.
Yes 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 thank you thank you ಗುರುಗಳೇ, thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಾನು ಇವರ ಕಾಂಟ್ಯಾಕ್ಟ್ ನಂಬರ್ ಏನು ಡಿಸ್ಪ್ಲೇ ಮಾಡಿದ್ದೀನಿ ಅದಕ್ಕೆ ಕಾಲ್ ಮಾಡಿ ನೀವು ಇಲ್ಲಿಗೆ ಬನ್ನಿ. ನಿಮಗೆ ಮೇಜರ್ ಆಗಿ ನಾನು ಹೇಳೋದು Lakva ಆಗಿದ್ರೆ, ಅಂದ್ರೆ ಪಾರ್ಶ್ವವಾಯು ಆಗಿದ್ರೆ, Stroke ಆಗಿದ್ರೆ ಇಲ್ಲಿಗೆ ಒಂದು ಸಲ ಬಂದು ಇವರ ಕೈಯಿಂದಾನೆ ಔಷಧವನ್ನ ತಗೊಳ್ಳಿ. ತ್ರೀ ಮಂತ್ಸ್ ತಗೋಬೇಕು, ಆದ್ರೆ ನೀವು ಒನ್ ಮಂತ್ ತಗೊಂಡು ನೀವು ನೋಡಿ ಅಂತ ಅವ್ರು ಹೇಳ್ತಿದ್ದಾರೆ. ಅಂದ್ರೆ ನಿಮ್ಗೇನೋ ನಮ್ಮೆಲ್ಲ ಡೌಟ್ ಇದೆ, ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ನೀವು ಕಂಟಿನ್ಯೂ ಮಾಡೋದು ಬೇಡ, ಒಂದು ತಿಂಗಳು ತಗೊಂಡು ನೋಡಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇನ್ನು ಹೆಚ್ಚಿನ ಮಾಹಿತಿಗೆ ಅವರಿಗೆ ನೀವು ಕರೆ ಮಾಡಿ ವಿಚಾರಿಸಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Studio Heggadde Studio.